Hello guys, good morning, good morning everyone. ಹೆಂಗಿದ್ರೆ ಎಲ್ಲರೂ? I hope ಎಲ್ಲರೂ ಚಲೋ ಇದಿರ್ತ ಅನ್ಕೊಂತೀನಿ. ಬೆಂಗಳೂರು ಏರ್ಪೋರ್ಟ್ ರೋಡ್ ಐತೆ ನಾ ಈ ಸದ್ಯಕ್ಕೆ ಸಾದರಳ್ಳಿ ಗೇಟ್ ಅಂತೇಳಿ ಇದು. ಇಲ್ಲಿ ನೀವು ಮುಂದೆ ನೋಡ್ಬೋದು ಸಾದರಳ್ಳಿ ಗೇಟ್ ಅಂತೇಳಿ. ಈಗ ಬೆಂಗಳೂರ ವೆದರ್ ಹೆಂಗೈತಪ್ಪ ಅಂತಂದ್ರೆ ಒಂದು 2 ದಿವಸ ಆಯಿತು ಮಳೆ ಎಲ್ಲ ನಿಂತ್ಕೊಂಡ್ಬಿಟ್ಟೈತಿ. ಮಳೆ ನಿಂತು ಸದ್ಯಕ್ಕೆ ಒಂದು 20 ಡಿಗ್ರಿ ಸದ್ಯಕ್ಕೆ ಐತಿ. ಬೆಂಗಳೂರು ವೆದರ್ ಹೆಂಗಂತಂದ್ರೆ ಒಂಥರ ಅಡಿಕ್ಷನ್ ಇದ್ದಂಗೆ. ಕೆಲವೊಬ್ಬರಿಗೆಲ್ಲ ಸ್ಮೋಕಿಂಗ್ ಅಡಿಕ್ಷನ್, ಡ್ರಿಂಕ್ ಅಡಿಕ್ಷನ್ ಇರ್ತೈತಿ. ಆ ಥರ ಬೆಂಗಳೂರ ವೆದರ್ ಒಂದು ಅಡಿಕ್ಷನ್. ಬೆಂಗಳೂರು ವೆದರ್ ಏನಾರ ಒಬ್ಬರ ನೀವು ಏನಾರ ಅಡಿಕ್ಷನ್ ಮಾಡ್ಕೊಂಡ್ಬಿಟ್ರಪ್ಪ ಅಂತಂದ್ರೆ ನಿಮ್ಗೆ ಹೊಳ್ಳೆ ನಿಮ್ಮ ಊರ ಕೇರಿ ಎಲ್ಲ ಬಿಸಿಲು ನಾಡುಗಳನ್ನ ಮರ್ತು ಬಿಡುವಂಥ ಪರಿಸ್ಥಿತಿ ಬರ್ತೈತಿ. ಹಂಗಂತೇಳಿ ಎಲ್ಲ ಮರ್ತ ಇಲ್ಲೇ ಇರುವಂಥದ್ದಂತಲ್ಲ, ಆದ್ರೆ ಒಂದು ಸಣ್ಣ ಎಕ್ಸಾಂಪಲ್ ಹಾಕ್ತೀನಿ ಹಂಗೆ. ಈಗ ನಾರ್ತವ್ರೆಲ್ಲ ಹೆಂಗೆ ಬರ್ತಾರಂತಂದ್ರೆ ಉತ್ತರ ಭಾರತದೊಳಗು ಆಲ್ಮೋಸ್ಟ್ ಅಲ್ಲಿ ಯಾವಾಗಲೂ 35, 38, 40, 42 ಡಿಗ್ರಿ ಈ ಥರ ಬಿಸಿಲು ಇರೋದ್ರಿಂದ, ಆಮೇಲೆ ಸಿಕ್ಕಾಪಟ್ಟೆ ಹ್ಯುಮಿಡಿಟಿ ಇರೋದ್ರಿಂದ ಬೆಂಗಳೂರು ವೆದರ್ ಅಂತಂದ್ರೆ ಅವ್ರು ಹುಚ್ಚದ್ ಬಿಡ್ತಾರ. ನಾವು ಇದ್ದು ಬಿದ್ದೆಲ್ಲ ಕಿತ್ಕೊಂಬಂದೆಲ್ಲ ಅಲ್ಲಿರೋ ಪ್ರಾಪರ್ಟಿ ಎಲ್ಲ ಮಾರ್ಕೊಂಡು ಬಂದೆ ದಿಲ್ಲಿ ಒಳಗಡೆ, ಆಮೇಲೆ UPದಾಗೆಲ್ಲ ಆ ಕಡೆ ಇರುವಂಥ ಎಲ್ಲ ಅವರ ಪ್ರಾಪರ್ಟಿಗಳನ್ನ ಮಾರ್ಕೊಂಬಂದು ಬೆಂಗಳೂರಾಗ ಇರುವಂಥ ಒಂದು ಪ್ಲ್ಯಾನ್ ಮಾಡ್ಕೋತಾರೆ ಅವ್ರು. ಹಿಂಗಾಗಿ ಏನಾಯ್ತು ಅಂದ್ರೆ ಬೆಂಗಳೂರಿಗೆ ಇಷ್ಟು ಟ್ರಾಫಿಕ್, ಆಮೇಲೆ ರಿಯಲ್ ಎಸ್ಟೇಟ್ ಅಂತೂ ಕೇಳೋದೇ ಬೇಡ. ಸೊ ನಾ ಈಗ ಏನು ಹೇಳಕ್ಕೆ ಇಷ್ಟಪಡತ್ತೇನೆ ಅಂತಂದ್ರೆ, ಸಿಟಿ ಒಳಗಡೆ ಯಾವಾಗಲೂ ಮನುಷ್ಯ ಒತ್ತಡದ ಪರಿಸ್ಥಿತಿ ಒಳಗಡೆ ಬದುಕ್ತಾನೆ. ಆಮೇಲೆ ಹಳ್ಳಿ ಒಳಗಡೆ ಒಂಥರ ಒಂದು ನಾರ್ಮಲ್ ಸ್ಥಿತಿ ಇರೋದು. ಯಾಕಂತಂದ್ರೆ ಮೊನ್ನೆ ಒಂದು ವಿಡಿಯೋ ನೋಡ್ಬೇಕಾದಾಗ ಒಂದು ಹಂಗ ಒಂದು ಸಿಂಪಲ್ ಐಡಿಯಾ ಹೇಳ್ಕೊತ ಒಬ್ಬ ಸಿಟಿ ಒಳಗಡೆ ನೀವು ಕಣ್ಣು ಹಾಯಿಸಿದಲ್ಲೆಲ್ಲ ಏನು ಸಿಗತ್ತಪ್ಪ ಅಂದ್ರೆ, ಈಗ ನಾನು ಬೆಂಗಳೂರು ಏರ್ಪೋರ್ಟ್ ರೋಡಿಗಿದ್ದೀನಿ, ಸ್ವಲ್ಪ ಇಲ್ಲೆಲ್ಲ ಔಟರ್ ಏರಿಯಾ ಐತೆ. ಆದ್ರೂ ಸಿಕ್ಕಾಪಟ್ಟೆ 2 ವರ್ಷ ಈ ನಮೂನಿ ಡೆವಲಪ್ಮೆಂಟ್ ಆಗೈತಪ್ಪ ಅಂತಂದ್ರೆ ಇಲ್ಲೆಲ್ಲ ಇಲ್ಲಿ ಬ್ಯಾಕ್ ಸೈಡ್ ಏನೂ ಇರ್ಲಿಲ್ಲ, ಇಲ್ಲೆಲ್ಲ ಮೆಟ್ರೋ ಲೈನ್ ಇದೆ ಸದ್ಯಕ್ಕೆ. ಆಮೇಲೆ ಇದು ಬೆಂಗಳೂರು ಏರ್ಪೋರ್ಟ್ ರೋಡ್ ಇದು. ಸೊ ಈ ಸದ್ಯ ಈಗ ನಾನಿಲ್ಲಿ ನಿಮ್ಗೆ ಒಂದು ತೋರಿಸ್ತೀನಿ ನೋಡ್ರಿ. ಸದ್ಯಕ್ಕೆ ಕಣ್ಣು ಹಾಯಿಸಿದಲ್ಲೆಲ್ಲ ಆ್ಯಡ್ಸ್ ಟ್ಯಾಲಿ, ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ, ಆ ಬಿಲ್ಡಿಂಗ್ಸ್, ಆಮೇಲೆ ದೊಡ್ಡ ದೊಡ್ಡ ಕಾರುಗಳು, ಬ್ರ್ಯಾಂಡೆಡ್ ಕಾರುಗಳು, ಆ್ಯಡ್ಸು. ಅಂದ್ರೆ ನಿಮ್ಮ ಮನಸ್ಥಿತಿಯನ್ನು ವಿಚಲಿತಗೊಳಿಸುವಂಥ ವಸ್ತುಗಳನ್ನು ಜಾಸ್ತಿ ಜನರು ನೋಡಿದ್ರೆ ದೊಡ್ಡ ದೊಡ್ಡ ಹೈ ಪ್ರೊಫೈಲ್ ಮಂದಿ, ಆಮೇಲೆ ಅವ್ರು ಹಾಕೊಳ್ಳುವಂಥ ಡ್ರೆಸ್ ಆಗಲಿ, ಆಮೇಲೆ ಅವ್ರು ತಿರುಗಾಡುವಂಥ ಕಾರು, ಈ ಆ್ಯಡ್ಸು, ಬಿಲ್ಡಿಂಗ್ಸ್, ಇವೆಲ್ಲ ಒಬ್ಬ ಹಳ್ಳಿ ವ್ಯಕ್ತಿ ಇಲ್ಲಿ ಬಂದ ತಕ್ಷಣ, ಆಮೇಲೆ ನಾರ್ಮಲ್ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಒಬ್ಬ ಬಂದು ಇಲ್ಲಿ ಇರಾಕತ್ ಮೇಲೆ ಏನಾಗ್ತದೆ ಅಂತಂದ್ರೆ ಅವ್ನ ಮೈಂಡ್ ಇಷ್ಟು ಡೈವರ್ಟ್ ಆಗಿಬಿಡುತ್ತಂದ್ರೆ ಏನು ಮಾಡ್ಬೇಕು ನಾ, ಏನು ಅದು ಇದು ಅಂತೇಳಿ. ಆಮೇಲೆ ಇಲ್ಲಿ ಬೆಳೆದವ ಬೆಳೆದ ಹೋಗ್ತಾನೆ ದೊಡ್ಡ ದೊಡ್ಡ ಸಿಟಿ ಒಳಗಡೆ, ಮುಂಬೈ, ಬೆಂಗಳೂರು, ದಿಲ್ಲಿ ಈ ಥರ ಸಿಟಿ ಒಳಗಡೆ ಬೆಳೆದವ ಬೆಳೆದ ಹೋಗ್ತಾನ. ಬೆಳಿಲಾರ್ದವ ಡಿಪ್ರೆಷನ್ ಒಳಗಡೆ ಬಂದು ಅವನ ಇದ್ದ ಬದ್ದೆಲ್ಲ ಹಾಳಾಗಿ ಅಳಗಲಾಗಿ ಹೋಗುವಂಥ ಪರಿಸ್ಥಿತಿ ಇದೆ. ಒಂದೇ ಕಾರಣ ಅವನ ಮನಸ್ಸನ್ನ ವಿಚಲಿತಗೊಳಿಸುವಂಥ ಸಿಕ್ಕಾಪಟ್ಟೆ ಥಿಂಗ್ಸ್ ಇಲ್ಲೆಲ್ಲ ಇರ್ತಾವ ಅಂತೇಳಿ ಒಂದು ನನ್ನ ಅಭಿಪ್ರಾಯ ಅಷ್ಟೆ. ಗಾಯ್ಸ್, ಇವಾಗ ಏನಾಗೈತೆ ಅಂತಂದ್ರೆ ಇತಿಹಾಸ ಮರುಕಳಿಸ್ತಾ ಇದೆ. ಜನರಿಗೆ ಶಾಂತಿ ಬೇಕಾಗೈತೆ, ಶಾಂತಿ. ಬೆಂಗಳೂರಾಗ 4 ದಿವಸ 5 ದಿವಸ ರಜೆ ಇತ್ತು ಅಂತಂದ್ರೆ ನಾವೆಲ್ಲ ಅಲ್ಲಿ ಏರ್ಪೋರ್ಟ್ ಒಳಗಡೆ ನೋಡ್ತೀವಿ. 4 ದಿವಸ 5 ದಿವಸ ರಜೆ ಇತ್ತು ಅಂತಂದ್ರೆ ಏನ್ ಮಾಡ್ತಾರೆ ಅಂತಂದ್ರೆ ಬೆಂಗಳೂರು ಜನ ಕಿತ್ಕೊಂಡು ಹೋಗ್ತಾರ. ಡಿಕೆತ್ಲನ್ ಅಥವಾ ಎಲ್ಲ ಅದಾವಲ್ಲ ದೊಡ್ಡ ದೊಡ್ಡ ಕಾಂಪ್ಲೆಕ್ಸ್ಗಳು, ಅಲ್ಲೆಲ್ಲ ಹೋಗೋದು, ಸಿಕ್ಕಾಪಟ್ಟೆ ಡ್ರೆಸ್ ಖರೀದಿ ಮಾಡೋದು. ಡ್ರೆಸ್ ಅಂತಂದ್ರೆ ಅವು ಟ್ರೆಕ್ಕಿಂಗು ಅವು ಇವು ಮೆಟೀರಿಯಲ್ಸ್ ಎಲ್ಲ ಖರೀದಿ ಮಾಡ್ಕೊಂಡು ಹೋಗ್ಬಿಡೋದು 4 ದಿವಸ ಗಂಟ್ಲೆ. ಹಿಮಾಲಯ ಹೋಗ್ತಾರ, ಸಿಕ್ಕಿಂ ಹೋಗ್ತಾರ, ಆ ಕಡೆ ಮೇಘಾಲಯ ಕಡೆ ಹೋಗ್ತಾರ, ಆಮೇಲೆ ಬೇರೆ ಬೇರೆ ಇಂಡೋನೇಷ್ಯಾ, ಬಾಲಿ ಕಡೆ ಹೋಗ್ತಾರ. ಯಾಕಂತಂದ್ರೆ ಅವ್ರಿಗೆ ಶಾಂತಿ ಬೇಕಾಗೈತೆ. ಹಣ, ಆಸ್ತಿ, ಅಂತಸ್ತು ಸಿಕ್ಕಾಪಟ್ಟೆ ಐತೆ. ಆ ಜನರಿಗೆ ನೆಮ್ಮದಿನೇ ಇಲ್ಲ. ರಾತ್ರಿ 1 ಗಂಟೆಗೆ ಮಕ್ಕೋತಾರ, ಆಮೇಲೆ ಬೆಳಿಗ್ಗೆ 4 ಗಂಟೆಗೆ 5 ಗಂಟೆಗೆ ಹೇಳ್ತಾವ. ಯಪ್ಪ, ನಾವು ನೋಡ್ತೀವಿ 4 ದಿವಸ 5 ದಿವಸ ಸೂಟಿ ಅಂತಂದ್ರೆ ಎಲ್ಲಿ ಹೋಗ್ತಾರೆ? ಆರಾಮಾಗಿ ಹೋಗಿ ಬರ್ತೀವಿ ರೀ ಒಂದು 4 ದಿವಸ 2 ದಿವಸ ಅಂತೇಳಿ. ಸೊ ಹಿಂಗಾಗಿ ಏನಾಯ್ತಂದ್ರ ಹಳ್ಳಿ ಒಳಗಡೆ ಈ ವಾತಾವರಣ ಇಲ್ಲ. ನಾವು ಎಲ್ಲ ಹಳ್ಳಿಯಿಂದ ಬಂದವರು ನೋಡ್ತೀವಿ ವಾತಾವರಣ ಎಷ್ಟು ಶಾಂತಿ ಇರುತ್ತಂತಂದ್ರೆ ಜನರಿಗೆ ವಿದೌಟ್ ಏನು ಒತ್ತಡನಿಲ್ಲ, ಆರಾಮಾಗಿ ಅವ್ರ ಜೀವನ ತೆಗಿತಾ ಇರ್ತಾರ. ಆಮೇಲೆ ಮತ್ತೆ ಜೀವನ ನಡೀತಾನೆ ಇರ್ತೈತಿ, ಯಾರ್ದು ನಿಂದ್ರಂಗಿಲ್ಲ. ನೀವು ಬಸ್ ಒಳಗಡೆ ಹೋಗ್ಬೇಕಾದಾಗ ಹಳ್ಳಿ ಒಳಗಡೆ ನೀವು ನೋಡಿ, ನೀವು ಹೋಗ್ಬೇಕಾದಾಗ ಜನ ಆರಾಮಾಗಿ ಗಿಡದ ಬಡ್ಡಿ ಕೂತ್ ಬಿಟ್ಟಿರ್ತಾರ, ಕಟ್ಟಿ ಮಾಡಿರ್ತಾರ. ಕಟ್ಟಿ ಮೇಲೆ ಕುತ್ಕೊಂಡು ಫಸ್ಟ್ ಕ್ಲಾಸ್ ಹರಟಿ ಹಿಡಿದು ಸಾಯಂಕಾಲ. ಆಮೇಲೆ ಈ ಮಳಿಗಾಲ ಏನಾರ ಬಂತ ಮಳಿಗಿಳಿ ಹತ್ತಿ ಬಿಟ್ರೆ ಮುಗೀತ. ಆರಾಮ ಬಸ್ ಸ್ಟ್ಯಾಂಡ್ ಇರು ಚಾದ ಅಂಗಡಿ, ಆಮೇಲೆ ಅಲ್ಲಿ ಫಸ್ಟ್ ಕ್ಲಾಸ್ ಚುಮ್ಮರಿ ಬಜ್ಜಿ ಬಿಸಿ ಬಿಸಿ ಗರಂ ಗರಂ ತಿನ್ಕೋತ ಅವಳ ಹಳಿ ದೋಸ್ತರ ಜೊತೆ ಹರಟಿ ಹೊಡ್ಕೋತ ಫಸ್ಟ್ ಕ್ಲಾಸ್ ಎಂಜಾಯ್ ಮಾಡ್ಕೋತ ಕುಂದಿರ್ತಾರ. ಮನಿ ಹೋಗ್ತಾರ, 8-9 ಗಂಟೆಗೆ ಊಟ ಮಾಡಿ ಆರಾಮಾಗಿ 10 ಗಂಟೆ ನಿದ್ದೆ ತಾಸು ನಿದ್ದೆ ಮಾಡ್ತಾರ. ಬೆಳಿಗ್ಗೆ ಎದ್ದು ತಮ್ಮ ಕೆಲಸ ಕಾರ್ಯಗಳ ತೊಡ್ಕೋತಾರ. ಇದು ಏನಪ್ಪಾ ಅಂತಂದ್ರೆ ಸ್ಟ್ರೆಸ್ಲೆಸ್ ಲೈಫ್. ಏನೂ ಇಲ್ಲ ಜೀವನದಾಗ, ಓಡ್ಯಾಡಿ ಬಡ್ದಾಡಿ ನಾವು ಇಲ್ಲಿ ದೊಡ್ಡ ಬಿಲ್ಡಿಂಗ್ ಕಟ್ಟಿನಿ, ಅರಮನೆ ಕಟ್ಟಿನಿ. ಆಮೇಲೆ ಇಲ್ಲೆಲ್ಲ ನೋಡ್ರಿ, ಏನು ಅಲ್ಲೆಲ್ಲ ಸಿಕ್ಕಾಪಟ್ಟೆ ನಾರ್ತ್ ಅವ್ರು ಬಂದು ಕೋಟಿ ಕೋಟಿ ಗಟ್ಟಲೆ ಎಲ್ಲ ಖರೀದಿ ಮಾಡಿ ಬಿಲ್ಡಿಂಗ್ ಕಟ್ಟಿ ಇಲ್ಲಿ ಬಂದು ಬಿದ್ದು ಆಮೇಲೆ ಅವ್ರು ಸತ್ತು ಅಂತಂದ್ರೆ ಯಾರು ಇರಂಗಿಲ್ಲ. ಮನೆಯವ್ರು 4 ಜನ ಇರ್ತಾರ. ಆ ಡೆಡ್ ಬಾಡಿ ಮುಂದೆ ಆಂಬುಲೆನ್ಸ್ನಾಗ ಹೋಗಿರತ್ತೆ, ಹಿಂದೆ 4 ಮಂದಿ ಕಾರ್ನಾಗ ಕೂತಿರ್ತಾರ. ಕಾರ್ನಾಗ ಕೂತ್ ಅವ್ರನ್ನ ಹೋಗಿ ಮಣ್ಣು ಮಾಡಿ ಬಂದ್ಬಿಡ್ತಾರ. ಇದು ಪರಿಸ್ಥಿತಿ ಹೆಂಗ್ ಆಗ್ತದ ಅಂತಂದ್ರೆ ಒಂದು ಹಳ್ಳಿ ಒಳಗಡೆ ನೀವು ವಾತಾವರಣ ನೀವು ನೋಡ್ಬೇಕ. ಒಬ್ರು ಯಾರಾದ್ರೂ ಹೋದ್ರು ತೀರ್ಕೊಂಡ್ರು ಅಂತಂದ್ರ ಎಷ್ಟು ಜನ ಬರ್ತೈತಿ ಅಂತಂದ್ರೆ ಗೊತ್ತಿರ್ಲಾರ್ದವ್ರು, ಇದ್ದವ್ರು ಇರ್ಲಾರ್ದವ್ರು ಎಲ್ಲರೂ ಬಂದು ಅವನ ಪೂರ್ತಿ ಕಾರ್ಯಕ್ರಮ ಮಾಡಿ ಮುಗಿಸುವಂತ ಒಂದು ವಾತಾವರಣ. ಅದೇ ರೀತಿ ಆ ಫೀಲಿಂಗ್ಸ್ ಐತಲ್ಲ, ತಿಂಗಳಾಂಗಟ್ಲೆ ಮನಿ ಒಳಗಡೆ ಆ ವಾತಾವರಣ ಕಾಡ್ತಿರ್ತೈತಿ, ಏನೋ ನಮ್ಮವರೊಬ್ರು ಹೋದ್ರು ಅಂತೇಳಿ. ಸೊ ಈ ತರ ಸಿಚುವೇಶನ್ ಐತಲ್ಲ ಇಲ್ಲಿ ಸಿಟಿ ಒಳಗಡೆ ಇಲ್ಲ. ಬಾಜು ಮನೆಯವ್ರಿಗೆ ಗೊತ್ತಿರಂಗಿಲ್ಲ ಇಲ್ಲಿ ಏನಾಗೈತೆ ಅಂತೇಳಿ. ಆಮೇಲೆ ರಾತ್ರಿ ಗೊತ್ತಾದ ಹೇಳ್ತಾ ಏನಾಗೈತೆ ಅಂತ ಗೊತ್ತಿಲ್ಲ ನಮಗಂತೇಳಿ. ಅಯ್ಯೋ, ಹಂಗ ಪರಿಸ್ಥಿತಿ ಇಲ್ಲಿ ಸಿಟಿ ಒಳಗಡೆ ಇರ್ತೈತಿ, ಎಲ್ಲರಿಗೂ ಗೊತ್ತಿದ್ದ ಮಾತ. ಆದ್ರೆ ಹಳ್ಳಿ ಒಳಗಡೆ ಈ ವಾತಾವರಣ ಇಲ್ಲ. ನೀವೆಲ್ಲ ನೋಡ್ಬೋದು ರಿಯಲ್ ಆಗಿ. ನೋಡ್ಲಿಗ ಇವೆಲ್ಲ ದೊಡ್ಡ ದೊಡ್ಡ ಬೋರ್ಡ್ಸ್, ಇವೆಲ್ಲ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಅಂತ, ಪ್ಲಾಟ್ ಅಂತ, ವಿಲ್ಲಾ ಅಂತ, 3 BHK 4 BHK ವಿಲ್ಲಾಗಳಂತ.
ಅದ್ರ ರೇಟ್ ನೋಡಿದ್ರೆ onwards 2.50 crore, 3.50 crore. ಕೋಟಿಗಳಿಗೆ ಏನು ಬೆಲೆನೇ ಇಲ್ಲ. ನೋಡಿ, 1 ಕೋಟಿ ಇದ್ರೆ ಹಳ್ಳಿ ಒಳಗಡೆ ಎಂಥ ಜೀವನ ಮಾಡ್ಬೋದ್ರಿ ಮನುಷ್ಯ. ಆ 1 ಕೋಟಿ ತಗೊಂಡು 3 ಕೋಟಿ ತಗೊಂಡು ಇಲ್ಲಿ ಬಿಲ್ಡಿಂಗ್ ಮಾಡ್ಕೊಂಡು ಇಲ್ಲಿ ಗೂಗಿಗತೆ ಒಂದ ಬದುಕಿ ಏನು ಪ್ರಯೋಜನ ಹೇಳಿ? ಅದಕ್ಕೆ ಗಾಯ್ಸ್, ನಾ ನಿಮ್ಗೆ ಏನು ಹೇಳಾಕತ್ತೀನಿ ಅಂತಂದ್ರೆ, ಯುವಕರಿಗೆ ನೀವು ದುಡ್ಡು ಗಳಿಸ್ಲಿಕ್ಕೆ ಏನಾದರೂ ಸಿಟಿಗೆ ಆ ಕಡೆ ಈ ಕಡೆ ಹೊಂಟಿದ್ರ ಹೋಗ್ರಿ. ಏನು ಒಂದಿಷ್ಟು ವರ್ಷಗಳಾದ ನಂತರ ನಿಮ್ಮ ಜೀವನ ಸೆಟಲ್ ಆಗಾಕತ್ತೈತಿ ಅನ್ನುವಂಥ ಪರಿಸ್ಥಿತಿ ಆತಂದ್ರೆ ದಯವಿಟ್ಟು ವಾಪಸ್ ನಿಮ್ಮ ಹಳ್ಳಿಗಳಿಗೆ ಹೋಗ್ರಿ. Don't leave your villages. ನಿಮ್ಮ ಹಳ್ಳಿಗಳನ್ನ ಬಿಡಾಕ್ ಹೋಗ್ಬೇಡ್ರಿ ಅಂತೇಳಿ ನನ್ನ ಒಂದು ಮನವಿ. ಏನಪ್ಪಾ ಅಂತಂದ್ರೆ, ಆಮೇಲೆ ಸಣ್ಣ ಸಣ್ಣ ಈಗ ನಾವಲ್ಲಿ ಏರ್ಪೋರ್ಟ್ ಒಳಗಡೆ ನೋಡ್ತೀವಿ, ಎಷ್ಟೊಂದು ಏನು ಎಂಪ್ಲಾಯೀಸ್ ಅದಾರಂತಂದ್ರೆ, ಪ್ರೈವೇಟ್ ಎಂಪ್ಲಾಯಿಗಳು ಅಂತಂದ್ರೆ ಅವ್ರಿಗೆ 15,000 ಮ್ಯಾಕ್ಸಿಮಮ್ 15,000 ಕೊಡ್ತಾರೆ, 14ರಿಂದ 15,000. ಇಲ್ಲಿ PG ಹೋಗ್ತತಿ 6ರಿಂದ 7,000, 5,000 6,000 PG ಹೋಗ್ತತಿ. PGಗೆ 5ರಿಂದ 6,000 ಹೋಯ್ತಂತಂದ್ರೆ ಅವ್ರು ಹೋಗೋ ಬರೋ ಖರ್ಚಿಗೂ ಅದು ಇದು ಎಲ್ಲ ಸೇರಿ ಹೋಯ್ತು 10,000. ಒಬ್ಬ ಹುಡುಗ ಹೇಳ್ದ, ಒಬ್ಬ ಹುಡುಗ ನನ್ನ ಜೋಡಿ ಮಾತಾಡಕತ್ತಾಗ ಏನು ಮಾಡ್ತೀವೋ ಅಂತಂದ್ರೆ, ಹಿಂಗ ನಾ ಬೆಳಗಾವದವ್ರಿ ಅಂತಂದ. ಹೌದಾ, ಏನು ಮಾಡ್ತೀಪ ಕೆಲಸ ಅಂತಂದ್ರೆ, ಇಂಥ ಅಲ್ಲಿ ಏನೋ ಸಣ್ಣ ಪುಟ್ಟ ಕೆಲಸ ಮಾಡ್ತಾರೆ, 15,000 ರೂಪಾಯಿ ಕೊಡ್ತಾರ. ಮನಿ ಒಳಗಡೆ ವಾತಾವರಣ ಆಗತ್ತೆ. ಮನಿ ಒಳಗಡೆ ಏನಿಲ್ಲ ಸರ್, 10 ಎಕರೆ ಹೊಲ ಐತಿ, ಆಮೇಲೆ ನಮ್ಮದ ಒಂದು ಟ್ರ್ಯಾಕ್ಟರ್ ಐತಿ ಸರ. ಪ್ರತಿ ವರ್ಷ ನಾವು ಕಬ್ಬಿಂದ ಇದನ್ನ ಕಳಿಸ್ತೀವಿ ಫ್ಯಾಕ್ಟ್ರಿಗೆ, ನಮ್ಮಪ್ಪ ಗಾಡಿ ಹೊಡಿತಾನ. ಮತ್ತು ನೀ ಏನು ಮಾಡ್ತೀಯ ಅಂತ ಕೇಳಿದ್ರೆ, ನಾ ಇಲ್ಲಿ ಬೆಂಗಳೂರಾಗ ನೌಕರಿ ಮಾಡಾಕತ್ತೀನಿ. ಇಂಥ ಒಂದು ಪರಿಸ್ಥಿತಿ. ಅಗ್ರಿಕಲ್ಚರ್ ಅಂದ್ರೆ ಈ ಸದ್ಯಕ್ಕೆ ವಾಪಸ್ ಏನು ಹೇಳಾಕತ್ತೆ ನಾ, ಹಿಸ್ಟ್ರಿ ರಿಪೀಟ್ಸ್, ಇತಿಹಾಸ ಒಳ್ಳೆ ಮರುಕಳ್ಸಾಕತ್ತೈತಿ. ಮುಂದೆ ಬರೋ ದಿನಮಾನಗಳೊಳಗಡೆ ಅಗ್ರಿಕಲ್ಚರ್, ಆಮೇಲೆ ಈ ಫಾರ್ಮಿಂಗ್ ಅಂತ ಏನು ಹೇಳ್ತಾರಲ್ಲ, ಆರ್ಗ್ಯಾನಿಕ್ ಫಾರ್ಮಿಂಗ್, ಅವು ಇವೆಲ್ಲ ಎಲ್ಲ ಬಂದಾವಲ್ಲ, ಇದನ್ನ ಮುಂದೆ ಆಗುವಂಥ ಪರಿಸ್ಥಿತಿ. ಈಗ ಬಾಲಿವುಡ್ ಒಳಗಡೆ ನೋಡಿ ನೀವು, ದೊಡ್ಡ ದೊಡ್ಡ ಹೀರೋಗಳೆಲ್ಲ ಬೆಂಗಳೂರು, ದಿಲ್ಲಿ, ಸಾರಿ ಮುಂಬೈ ಎಲ್ಲ ಬಿಟ್ಟು ಸದ್ಯಕ್ಕೆ ಮುಂಬೈ ಹೊರಗೆ ಹೋಗಿ ಅಲ್ಲೊಂದು 10 8-10 ಎಕರೆ ಫಾರ್ಮ್ ಲ್ಯಾಂಡ್ ತೊಗೊಂಡು, ಈಗ ಯಾರು ಶೂಟಿಂಗ್ ಗಿಟಿಂಗ್ ಯಾರು ಇಲ್ಲ, ಶೂಟಿಂಗ್ ಇತ್ತು ಇತ್ತು ಇರಲಿಲ್ಲ ಅಂತಂದ್ರೆ ಹೋಗಿ ಅವರ ಫಾರ್ಮ್ ಲ್ಯಾಂಡ್ ಒಳಗಡೆ ಅಗ್ರಿಕಲ್ಚರ್ ಮಾಡುವಂಥ ಪರಿಸ್ಥಿತಿ ಎಲ್ಲ ನೋಡಾತ್ತೀರಿ ನೀವು ಈಗ. ಸೊ ನನ್ನ ಒಂದು ಮನವಿ ಏನಂತಂದ್ರೆ, ನಮ್ಮ ಹಳ್ಳಿಯ ಯುವಕರಿಗೆ ಒತ್ತಡವಿಲ್ಲದ ಬದುಕು ಬದುಕಬೇಕು ಅಂತಂದ್ರೆ ದಯವಿಟ್ಟು ಬೆಂಗಳೂರಿಗೆ ಬರಕ್ಕೆ ಹೋಗಬೇಡಿ. ಬೆಂಗಳೂರದಷ್ಟ ಅಲ್ಲ, ನೌಕರಿನೇ ಮಾಡಬಾರ್ದು ಅಂತ ಹೇಳ್ತೀನಿ ನೋಡ, ನೌಕರಿನೇ ಮಾಡಬಾರ್ದು. ಒತ್ತಡ ಇಲ್ಲಾರ್ದ ಬದುಕಬೇಕು ಅಂತಂದ್ರೆ ಇದ್ದ ಬದ್ದ ನಿಮ್ಮ ಊರೊಳಗೆ ಇರತಕ್ಕಂಥ ಜಮೀನಾಗಲಿ ಏನೋ ಆಗಲಿ, ಅಲ್ಲಿ ಏನಾದರೂ ನೀರಿನ ವ್ಯವಸ್ಥೆ ಏನಾದರೂ ಇತ್ತ ಅಂತಂದ್ರೆ ದಯಮಾಡಿ ಏನೋ ಒಂದು ಈಗ ಇನೋವೇಷನ್ ಇನ್ ಇನ್ನೋವೇಟಿವ್ ಅಗ್ರಿಕಲ್ಚರ್ ಅಂತ ಕರೀತಾರೆ. ಸದ್ಯ ಹೊಸ ಟರ್ಮ್ ಬಂದೈತಿ ಇವಾಗ. ಇನ್ನೋವೇಟಿವ್ ಅಗ್ರಿಕಲ್ಚರ್ ಅಂತಂದ್ರೆ ಅಗ್ರಿಕಲ್ಚರ್ ಒಳಗಡೆ ಇನ್ನೋವೇಷನ್ ಮಾಡುವಂಥದ್ದು. ಈ ಥರ ಈಗ ಸಿಕ್ಕಾಪಟ್ಟೆ ಯೂಟ್ಯೂಬ್ ಒಳಗಡೆ ಆಗಲಿ, ಆಮೇಲೆ ನಿಮ್ಮ ChatGPT, AI ಎಲ್ಲ ಯೂಸ್ ಮಾಡ್ಕೊಂಡು ಸ್ವಲ್ಪ ಕಲಿಬೇಕಷ್ಟ, ನೀವು ಕಲಿಯಾಕ ಮನಸ್ಸು ಬರ್ಬೇಕಷ್ಟ. ಆ ಥರ ಮಾಡ್ಕೊಂಡು ಏನೋ ಒಂದು ನೀವು ಸಣ್ಣದಾಗಲಿ ಸಣ್ಣದ ಮಾಡ್ಕೊಂಡು ಹೋಗ್ರಿ, ಬರೀ ಚಿಕ್ಕದಾಗಿ ಮಾಡ್ಕೊಂಡು ಹೋಗೋದು. ಏನಪ್ಪ ನನಗೆ ಸಿಕ್ಕಾಪಟ್ಟೆ ಇನ್ಕಮ್ ಬರ್ತಾ ಇಲ್ಲ ಹಂಗೆ ಹಿಂಗೆ ಅನ್ನೋ ಅವಶ್ಯಕತೆ ಇಲ್ಲ. ನಿಮ್ಗೆ ತಿಂಗಳ ಒಂದು 5,000 ರೂಪಾಯಿ ನಿಮ್ಮ ಖರ್ಚುಗಳಿಲ್ಲ ಅಷ್ಟೇ.
ಖರ್ಚಿಗೆ ಬಂದ್ರೆ ಸಾಕಷ್ಟ ಮನಿ ಖರ್ಚು ನಡೀತೈತಿ, ಆಮೇಲೆ ಮನಿ ಊಟ ಸಿಗ್ತೈತಿ, ಆಮೇಲೆ ಕುಟುಂಬಸ್ಥರ ಜೊತೆ ಇರ್ತೀರಿ, ಆಮೇಲೆ ಊರು ಅಣ್ಣ ತಮ್ಮ ಎಲ್ಲ ರಿಲೇಟಿವ್ಸು, ಆಮೇಲೆ ಎಲ್ಲ ಏನೋ ಎಲ್ಲ ಜೊತೆಗೆ ಇರ್ತೀರಿ ಅನ್ನೋ ಒಂದು ಉದ್ದೇಶ. ಇದರಿಂದ ಏನಾಗ್ತದೆ ಅಂತಂದ್ರೆ ಮನುಷ್ಯ ಸ್ಟ್ರೆಸ್ಲೆಸ್ ಲೈಫನ್ನು ಅಚೀವ್ ಮಾಡ್ಬೋದು ಅಂತೇಳಿ ನನ್ನ ಒಂದ ಇಷ್ಟು ವರ್ಷಗಳ ಕಾಲ ಹೊರಗಡೆ ಇದ್ದ ಕಂಡ್ಕೊಂಡಂತ ಒಂದು ಅನುಭವ ಅಷ್ಟ. ಈ ಕಾಂಕ್ರೀಟ್ ಕಾಡೊಳಗಡೆ ಇದ್ದ ನೀವು ಅಚೀವ್ ಮಾಡೋದೈತಲ್ಲ, ನೀವು ಎಷ್ಟೇ ಅಚೀವ್ ಮಾಡಿ, ಇನ್ನೊಂದು ಹೇಳ್ತೀನಿ ಕೇಳಿ, ನೀವು ಎಷ್ಟೇ ಅಚೀವ್ ಮಾಡಿದ್ರು, ನೀವು ಏನೇ ಇಲ್ಲಿ ಮಹಾ ಅರಮನೆ ಕಟ್ಟಿದ್ರು ದೊಡ್ಡ ದೊಡ್ಡ ಸಿಟಿ ಒಳಗಡೆ, ಆದ್ರೆ ಕೊನೆಗೆ ನಿಮ್ಮ ಮನಸ್ಸು ಐತಲ್ಲ, ಅದು ಒಂದೇ ಒಂದು ಕೇಳ್ತೈತಿ, ಊರು, ನಮ್ಮೂರು, ನಮ್ಮ ಜನ, ನಮ್ಮ ಜನ, ನಮ್ಮ ಮಂದಿ, ಏನು ಇದನ್ನ ಕೇಳ್ತೈತಿ. ಇದು ನಾನು ಹೇಳಿದ್ದಲ್ಲ, ಇಲ್ಲಿ ಎಷ್ಟೋ ಜನ ರಿಟೈರ್ ಇದ್ದವ್ರು ಅದಾರ ಒಂದಿಷ್ಟು ಮಂದಿ. ನಾ ಹಂಗ ಸುಮ್ಮ ಮಾತಾಡ್ಕೊತ ಕುಂತಾಗ ನಾವು ಕೇಳ್ತಿರ್ತೀವಿ, ಏನು ಸರ ಏನು ವಿಚಾರ ಅಂತ ಹೇಳಿದ್ರಾಗ, ಏನಿಲ್ರಿ, ಊರ್ ಕಡೆ ಬರೀ ನೌಕರಿ ಮಾಡ್ಕೋತ ಮಾಡ್ಕೋತ ಬರೀ ಎಲ್ಲ ಹಿಂಗೆ ಹೊರಗೆ ತಿರ್ಗಾಡಿದ್ವಿ, ಊರ್ ಕಡೆ ಒಂದು ಮನಿ ಮಾಡೋಕ್ಕಾಗ್ಲಿಲ್ಲ. ಯಾವಾಗಾರ ಮಕ್ಕಳ ಮದುವೆ ಅದಕ್ಕೆ ಇದಕ್ಕೆ ಹೋದಾಗ ಯಾರು ಗುರ್ತ ಹಿಡಿಯಂಗಿಲ್ಲ ನಮ್ಮನ್ನ, ಯಾರು ಕೂನ ಹಿಡಿಯಂಗಿಲ್ಲ ಅನ್ನುವಂಥ ಪರಿಸ್ಥಿತಿ ಇಲ್ಲಿ ನಾವು ನೋಡ್ತೀವಿ. ಸೊ ಅದಕ್ಕೆ ಏನು ಹೇಳ್ತಾನೆ ಅಂತಂದ್ರೆ, don't leave your villages. ನಿಮ್ಮ ಸಂಬಂಧಗಳಿಗೆ ಬೆಲೆ ಕೊಡ್ರಿ, ಆಮೇಲೆ ಸಂಬಂಧಗಳನ್ನ ಬಿಡಾಕ್ ಹೋಗ್ಬಾರ್ದು ಯಾವಾಗ್ಲೂ. ಏನೋ ಈ ಅಣ್ಣ ತಮ್ಮ ತಂದೆ ತಾಯಿ ಮಧ್ಯೆ ಸ್ವಲ್ಪ ಮನಸ್ತಾಪ ಬಂದಿರ್ತಾವ ಅವಾಗ ಇವಾಗ, ಅವೆಲ್ಲ ಏನ್ ಮಾಡ್ಬೇಕಂತಂದ್ರ ಫೇಸ್ ಮಾಡ್ಬೇಕು ಅವನ್ನ. ನೀವು ಅವ್ರನ್ನ ಕಾಂಪ್ರಮೈಸ್ ಮಾಡುವಂತ, ಅವ್ರ ಜೊತೆ ಕಾಂಪ್ರಮೈಸ್ ಆಗುವಂತ ಒಂದು ಮನಸ್ಥಿತಿ ಇರಬೇಕು. ಹಠಮಾರಿ ಸ್ವಭಾವ ಒಟ್ಟ ಇರಬಾರ್ದು ಜೀವನದಾಗ. ಹಿಂಗಾಗಿ ಒಂದೇನೋ ಹೊಂದ್ಕೊಂಡು ಹೋಗುವಂತ ಒಂದು ಪರಿಸ್ಥಿತಿ ಮನಸ್ಥಿತಿ ನಮ್ದೆಲ್ಲ ಉಳಿತೈತಿ ಅಂತೇಳಿ ಹೇಳ್ತೀನಿ ಅಷ್ಟೇ. ಏನಿಲ್ಲ, ಏನೋ ಒಂದು ಹೇಳ್ಬೇಕು ಅಂತ ಅನಿಸ್ತು. ಈ ಕಡೆ ಸಾದರಳ್ಳಿ ಗೇಟ್ ಕಡೆ ವಾಕಿಂಗ್ ಬಂದಿದ್ನಿ. ಆಮೇಲೆ ಇಲ್ಲಿ ನೋಡ್ಬೇಕು ನೀವು, ಇದು ಒಳ್ಳೆ ಡೆವಲಪ್ಮೆಂಟ್ ಮಾಡ್ಯಾರ. ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ರೋಡ್ ಇದೆ. ಒಂದ್ 2 ವರ್ಷದಿಂದ ಏನು ಇದ್ದಿದ್ದಿಲ್ಲ, ಈಗೆಲ್ಲ ಏರ್ಪೋರ್ಟ್ ಆಗಿ ಟರ್ಮಿನಲ್ 2 ಆದ್ಮೇಲೆ ಆಗ್ಬಿಟ್ಟವ. ಇನ್ನೊಂದು ಹೇಳ್ತೀನಿ ನೋಡ್ರಿ, ಈಗ ಆ್ಯಡ್ಸ್ ನೋಡ್ರಿ, ಆ್ಯಡ್ಸ್ ಗಾಯ್ಸ್, ಎಲ್ಲ ಆ್ಯಡ್ಸ್ ಅವು ಇವು ನೋಡಿದ್ರಿಂದ ಮನಸ್ಸಿನ ಮನಸ್ಥಿತಿ ವಿಚಲಿತ ಆಗ್ತತಿ. ಹಿಂಗಾಗಿ ಇಲ್ಲಿ ಸ್ಟ್ರೆಸ್ ಜೊತೆ ಬದುಕುವಂತ ಒಂದು ಸ್ಥಿತಿ. ಏನೋ ಒಂದು ನನ್ನ ಅನುಭವನ ಹೇಳಿ ಅಷ್ಟೇ, ನಿಮ್ಗೆ ಏನು ಅನಿಸ್ತತೆ ಅದ್ರ ಮೇಲೆ ನಿಮ್ಮ ಜೀವನ ನೀವು ಲೈಫ್ ಲೀಡ್ ಮಾಡ್ಬೋದು. ನಾನು ಫೈನಲಿ ಏನು ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಯುವಕರಿಗೆ ದುಡ್ಡು ಗಳಿಸ್ಲಿಕ್ಕೆ ಸಾವಿರಾರು ದಾರಿಗಳು ಸದ್ಯಕ್ಕೆ ಹೇಳ್ಬೇಕಂತ.
ಎಕ್ಸಾಂಪಲ್ ಏನಪ್ಪಾ ಅಂತಂದ್ರೆ ಸೋಷಿಯಲ್ ಮೀಡಿಯಾ ತಗೊಳ್ರಿ ನೀವು. ಸೋಷಿಯಲ್ ಮೀಡಿಯಾ ಅಂತಂದ್ರೆ ಒಂದು ನಾವೆಲ್ಲ ಏನು ತಿಕ್ಕೋತೀವಿ ಅಂದ್ರೆ ಬರೀ ರೀಲ್ ತಿಕ್ಕೋದ್ರಾಗನ ನಮ್ಮ ಟೈಮ್ ವೇಸ್ಟ್ ಮಾಡ್ಕೋತೀವಿ. ನಿಮ್ಮ ರೀಲ್ಸ್ ತಿಕ್ಕೋದು ಬಿಡು, ರೀಲ್ಸ್ ತಿಕ್ಕೋ ಬದ್ಲಿ ಬರೀ ನಿಮ್ಮ ಲೈಫ್ ಸ್ಟೈಲ್ ಹಾಕ್ರೆ ಬರೀ ಅದು ಎಂಥದೇ ಇರಲಿ, ಹಳ್ಳಿದಿರಲಿ ಸಿಟಿದಿರಲಿ, ನನಗೆ ಅದಿಲ್ಲ ಇದಿಲ್ಲ ಅನ್ನುವಂಗಿಲ್ಲ. ಏನೇ ಇರಲಿ, ನೀವು ಹಳ್ಳಿ ಒಳಗಡೆ ಒಂದು ಸಣ್ಣ ಪಂಚರ್ ಅಂಗಡಿ ಐತಿ ಅಂತ ತಿಳ್ಕೊ, ಅದನ್ನ ಇಟ್ಕೊಂಡು ನೀವು ಬರೀ ಒಂದು ಸಣ್ಣ ವಿಡಿಯೋ ಮಾಡಿ, ಬರೀ ಸಣ್ಣ ವಿಡಿಯೋ ಮಾಡಿ ಡೈಲಿ ಡೈಲಿ ಬರೀ ಯೂಟ್ಯೂಬ್ ಒಳಗಡೆ ವೆರಿ ಸಿಂಪಲ್. ನೀವು ಮೊಬೈಲ್ ಇರೋ 15-20 ಸಾವಿರ ಮೊಬೈಲ್ ಒಳಗಡೆ ನೀವು ಮಾಡ್ಕೋಬೋದು. ವಿಡಿಯೋ ಅಪ್ಲೋಡ್ ಮಾಡೋದು ಡೈಲಿ ಅಪ್ಲೋಡ್ ಮಾಡಿರಪ್ಪ, ನೀವು ಏನು ಅವಶ್ಯಕತೆ ಇಲ್ಲ ಮಾಡುವಂಥದ್ದು. ನಿಮ್ಮ ಜೀವನ ಶೈಲಿನ ನೀವು ಡೈಲಿ ಅಪ್ಲೋಡ್ ಮಾಡಿರಿ. ಸಣ್ಣ ವಿಡಿಯೋ ಮಾಡೋದ ಡೈಲಿ ಅಪ್ಲೋಡ್ ಮಾಡೋದು. ಸಣ್ಣ ಏನು ಖರ್ಚಾಗ್ತೈತಿ, 1 ರೂಪಾಯಿ ಖರ್ಚಾಗಲ್ಲ ನಿಮ್ದು. ಏನು ನಿಮ್ಮ ಡೈಲಿ ರೀಲ್ಸ್ ತಿಕ್ಕೋದ್ರಾಗ ನೆಟ್ ಏನು ಹಾಳು ಮಾಡ್ತಿರಲ್ಲ, ಅದನ್ನ ಬರೀ ಇನ್ಸ್ಟಾಗ್ರಾಮ್ನ್ಯಾಗ ಯೂಟ್ಯೂಬ್ನ್ಯಾಗ ಹಾಕಿದ್ರೆ ಅದು ಮುಂದೆ ನಿಮಗೆ ಗೊತ್ತಾಗುವಂಥ ಒಂದು ರೀತಿ ಒಳಗಡೆ ಡೆವಲಪ್ ಆಗ್ತೈತಿ. ಆಮೇಲೆ ಈ ಸದ್ಯಕ್ಕೆ ನಡೆಯುವಂಥ ಟ್ರೆಂಡೇ ಇದೆ. ಸ್ವಲ್ಪ ಏನಿಲ್ಲ, ಕಲಿಯುವಂಥ ಒಂದು ಮನೋಭಾವ ನಮ್ಮ ಒಳಗಡೆ ಬೆಳೆಸ್ಕೋಬೇಕ, ಹೊಸದನ್ನ ಕಲ್ಕೋಬೇಕು. ಸಿಕ್ಕಾಪಟ್ಟೆ ಸೋಷಿಯಲ್ ಮೀಡಿಯಾ ಒಳಗಡೆ ಎಷ್ಟು ಸೋರ್ಸ್ ಐತಪ್ಪ ಅಂತಂದ್ರೆ ಅದಕ್ಕೆ ಮಾಡಕ್ಕೆ ಸ್ವಲ್ಪ ಸಮಯ ಬೇಕಷ್ಟ, ಅದನ್ನ ಕಲಿಯಕ್ಕೆ ಸ್ವಲ್ಪ ಸಮಯ ಬೇಕು. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಐತಿ, ಸ್ವಲ್ಪ ಏನಾರು ನಾವು ತಿಳ್ಕೊಂಬಿಟ್ರೆ ಸಾಕು, ನಾವು ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಅದೇ ತನ ಅದೇ ಹೇಳ್ಕೊಡ್ತದೆ ನಮ್ಗೆ. ಸೊ ಈ ಥರ ಒಂದು ಮನೋಭಾವನ ನಾವು ಬೆಳೆಸ್ಕೋಬೇಕಷ್ಟ. ಅದು ಬಿಟ್ಟರೆ ನಾವು ಸರ್ಕಾರಿ ನೌಕರಿಗೆ ಬೆನ್ನು ಹತ್ಕೊಂಡು ದಯವಿಟ್ಟು ಜೀವನವನ್ನು ಹಾಳು ಮಾಡ್ಕೋಬೇಡ್ರಿ ಅಂತ ನನ್ನ ಒಂದು ಅಭಿಪ್ರಾಯ. ಯಾಕೆ ಹೇಳಕತ್ತೀನಿ ಅಂತಂದ್ರೆ ಇದು ಒಂಥರ ಕೆಟ್ಟದಾಗ್ಬೋದು, ರಿಯಾಲಿಟಿ ಇದೆ. ನಮ್ಮ ಹತ್ರ ಏನಪ್ಪಾ ಅಂದ್ರೆ ನಾವು ಸಿಕ್ಕಾಪಟ್ಟೆ ಏನೋ ಒಂಥರ ಯಾವುದೋ ಒಂದು ನಾಲೆಜ್ ಇರತ್ತೆ ನಮ್ಮ ಹತ್ರ. ಸೊ ಅದನ್ನ ಸೈಡಿಗೆ ಇಟ್ಟು ಸರ್ಕಾರಿ ನೌಕರಿ ಸಲ ನಾವು ಓದ್ಕೋತ ಓದ್ಕೋತ ಹೋಗ್ತೀವಿ 2 ವರ್ಷ, 4 ವರ್ಷ, 10 ವರ್ಷ. ಈ ಕರ್ನಾಟಕದ ಸ್ಥಿತಿ ಏನಾಗೈತೆ ಅಂತಂದ್ರೆ ಯಾವಾಗ ರಿಕ್ರೂಟ್ಮೆಂಟ್ ಆಗೈತಿ ನೀವು ಸ್ವಲ್ಪ ಉದಾಹರಣೆ ತಗೊಳ್ರಿ. ಎಷ್ಟು ಜನ ರಿಕ್ರೂಟ್ ಆಗ್ಯಾರ, ಎಷ್ಟು ಜನ ನೌಕರಿ ಮಾಡತ್ತಾರ ಈ ಕಳೆದ 4-5 ವರ್ಷಗಳ ಒಳಗಡೆ. ಕಡಿಮೆ ಅಂತಂದ್ರು 5ರಿಂದ 6 ವರ್ಷ ಆಯಿತು, ಸರಿಯಾದ ಒಂದು ರಿಕ್ರೂಟ್ಮೆಂಟ್ ಇನ್ನೂ ತನಕ ಆಗಿಲ್ಲ. ಸೊ ಹಿಂಗಾಗಿ 5ರಿಂದ 6 ವರ್ಷ ನಿಮ್ಮ ಒಂದು ಈ 18ರಿಂದ 21ರಿಂದ 8 ವರ್ಷಗಳ ಹೋಯ್ತು ಅಂತಂದ್ರೆ 27, 28 ವಯಸ್ಸಿನ ತನಕ ನಿಮ್ದು ಮುಗೀತು ಅಂತಂದ್ರೆ ಅವಾಗ ಏನು ಮಾಡೋಕ್ಕಾಗ್ತದೆ? ಸೊ ಏನು ಹೇಳಾಕ್ತೀನಿ ಅಂತಂದ್ರೆ ಆ 7-8 ವರ್ಷವನ್ನ ನೀವು ಒಂದು ಯಾವ್ದೋ ಸಣ್ಣದ ಒಂದು ಅಂಗಡಿ ಇಟ್ಕೊಂಡು, ಊರೊಳಗಡೆ ಒಂದು ಸಣ್ಣದ ಅಂಗಡಿ ಇಟ್ಕೊಂಡು ಒಂದು ಕೂಲ್ ಡ್ರಿಂಕ್ಸ್ ಆಗಲಿ ಒಂದು ಚಾದ ಅಂಗಡಿ ಹಾಕ್ರೆ ನೋಡಿ ನೀವು 3 ಸರ್ಕಲ್ನ್ಯಾಗ ಅದ್ರ ದಿವಸ ಒಂದು 2,000 ರೂಪಾಯಿ ಆದ್ರೂ ಇನ್ಕಮ್ ನಿಮ್ಗೆ ಆಗ್ತದೆ. ಸೊ ಇದೇ ರೀತಿ ಏನಾಗ್ತದೆ ಅಂತಂದ್ರೆ ಬಿಸ್ನೆಸ್ದ ಮನೋಭಾವನೆ ಬೆಳೆಸ್ಕೊಡ್ರಿ, ವ್ಯಾಪಾರ ವ್ಯವಹಾರದ ಮನೋಭಾವನೆ ಬೆಳೆಸ್ಕೊಡ್ರಿ ಅಂತ ನಮ್ಮ ಒಂದು ಅಭಿಪ್ರಾಯ. ಏನಿಲ್ಲ, ವೆರಿ ಸಿಂಪಲ್ ಐತಿ. ಒಳ್ಳೆ ಸೇಮ್ ಮೈಂಡೆಡ್ ಒಂದು 3 ಜನ 4 ಜನ ಹುಡುಗರು ಸೇರ್ಕೊಂಡು ದುನಿಯಾ ಮಾಡ್ಬೋದು. ಎಕ್ಸಾಂಪಲ್ ಹೆಂಗತ್ತಂದ್ರ ನಾವು ಮಂಗಳೂರು ಕಡೆ ಎಲ್ಲ ನೋಡ್ತೀವಿ, ಮಂಗಳೂರಿಯನ್ಸ್ ಹೆಂಗ್ ಮಾಡ್ತಾರ ಅಂತಂದ್ರ ಅವರು ನೌಕರಿ ಪಾಕ್ರಿ ತಲೆನೇ ಕೆಡ್ಸ್ಕೊಳಂಗಿಲ್ಲ.
ಅವ್ರ ಮನೋಭಾವ ಹೆಂಗೈತೆ ಅಂತಂದ್ರೆ ಬಿಸ್ನೆಸ್ ಸಣ್ಣ ಹುಟ್ಟಿದ ಕೂಡಲೇ ಅವ್ರಿಗೆ ಚಾಲೂ ಆಗಿಬಿಡುತ್ತೆ. ಅವ್ರ ಬಿಸ್ನೆಸ್ ಅಂಗಡಿ ಹಾಕೋದು, ಹೋಟೆಲ್ನಾಗ ಕೆಲಸ ಮಾಡೋದು, ಅನುಭವ ತಗೊಳ್ಳೋದು, ಅವ್ರದ್ದು ಆಗಿರ್ತಕ್ಕಂಥ ಒಂದು ಸ್ಟೈಲ್ ಒಳಗಡೆ ಹೋಟೆಲ್ ಎಬ್ಸೋದು. ಸರ್ಕಾರ ಸಿಕ್ಕಾಪಟ್ಟಿ ಎಲ್ಲ ಲೋನ ಅವು ಇವು ಭಾಳ ಯೋಜನೆಗಳದಾವ. ಏನಾದರೂ ಮಾಡ್ಕೊಂಡು ಏನೋ ಮಾಡ್ಕೋಬೋದು, ಧೈರ್ಯ ಬೇಕಷ್ಟೇ ಮಾಡಕ್ಕೆ. ಹಿಂಗಾಗಿ ಈ ನೌಕರಿ ಹಿಂದೆ ಬೆನ್ನು ಹತ್ಕೊಂಡ ಪ್ರೈವೇಟ್ ಆಗಲಿ ಸರ್ಕಾರಿ ಆಗಲಿ ನಾವು ಮಾಡ್ಕೋತ ಹೊಂಟಿವಿ ಅಂದ್ರೆ ಏನಾಗ್ತದೆ ಅಂತಂದ್ರೆ ನಮ್ಮ ಇಚ್ಛಾಶಕ್ತಿನ ಕುಗ್ಗಿಸಿ ಆಮೇಲೆ ನಮ್ಮ ಒಳಗಡೆ ಇರೋ ಆಸೆಗಳನ್ನೆಲ್ಲ ಬದಿಗೊಟ್ಟಿ ಆ ನೌಕರಿ ಮಾಡ್ಬೇಕಾಗ್ತತಿ. ಆಮೇಲೆ ಜೀವನ ಪರ್ಯಂತ ಏನಾಗ್ತೈತೆ ಅಂತಂದ್ರೆ ಪಶ್ಚಾತ್ತಾಪ ಪಡೋದು ಬರ್ತೈತಿ. ಸೊ ಏನು ಹೇಳಾಕತ್ತೀನಿ ಅಂತಂದ್ರೆ I hope ಎಲ್ಲರೂ ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡ್ರಿ, ತಿಳ್ಕೊಂಡ್ರಿ ಅಂತ ಅನ್ಕೊಂಡಿನಿ. ಹಂಗೇನಾದರೂ ಮಾತುಗಳಲ್ಲಿ ತಪ್ಪು ತಡೆ ಏನಾದ್ರು ಇದ್ರೆ ದಯವಿಟ್ಟು ಕ್ಷಮೆ ಇರಲಿ. ಉತ್ತರ ಕರ್ನಾಟಕ ಒಳಗಡೆ, ನಮ್ಮ ಉತ್ತರ ಕರ್ನಾಟಕದೊಳಗಡೆ ಸ್ವಲ್ಪ ಸಮಸ್ಯೆಗಳದಾವ ಅಂತ ನೀವೆಲ್ಲ ಹೇಳ್ಬೋದು, ಎಲ್ಲ ನನಗೂ ಗೊತ್ತೈತಿ. ಯುವಕರು ನಮಗಲ್ಲಿ ಮಾಡಕ್ಕೆ ಅವಕಾಶಗಳಿಲ್ಲ ಅಂತಂದ್ರೆ ಆಯ್ತಪ್ಪ, ಉತ್ತರ ಕರ್ನಾಟಕ ಬಿಟ್ಟು ಬರೋದು ಬೇಡ, ಸಮಸ್ಯೆ ಇದಾವ. ನಿಮ್ಮ ಡಿಸ್ಟಿಕ್ ಪ್ಲೇಸಿಗೆ ಹೋಗ್ರಿ, ನಿಮ್ಮ ತಾಲೂಕು ಪ್ಲೇಸಿಗೆ ಹೋಗ್ರಿ, ವಾಪಸ್ ಮಾತ್ರ ಡೈಲಿ ಮನೆ ಹೋಗುವಂಥ ಒಂದು ಪರಿಸ್ಥಿತಿ ಇರಲಿ. ಇಲ್ಲ ಬೆಂಗಳೂರಿಗೆ ಬರ್ತೇವೆ, ಬೆಂಗಳೂರಿಗೆ ಬರ್ರಿ, ಆದ್ರೆ ಬಂದು ಇಲ್ಲಿ ಚಾದ ಅಂಗಡಿನ ಹಾಕ್ರಿ. ನಾ ರಿಯಾಲಿಟಿ ಹೇಳಾಕತ್ತೀನಿ. ಇಲ್ಲಿ ಬಂದು ನೌಕರಿ ಮಾಡಕ್ ದಯಮಾಡಿ ಹೋಗ್ಬೇಡ್ರಿ, ಚಾದ ಅಂಗಡಿನ ಹಾಕ್ಬೇಕು ಇಲ್ಲಿ ಬಂದು. ಇಲ್ಲ ನಿಮ್ಗೆ ಏನು ಇಂಟ್ರೆಸ್ಟ್ ಐತಲ್ಲ, ಯಾವ್ದೊಂದು ಸಣ್ಣ ಪಾನಿಪುರಿ ಅಂಗಡಿ ಆಗಲಿ, ಪಾನಿಪುರಿ ಅಂಗಡಿನ ಹಾಕ್ರಿ. ಆದ್ರೆ ಇಲ್ಲಿ ಬಂದು ನಾನು ಏರ್ಪೋರ್ಟ್ನಾಗ ಕೆಲಸ ಮಾಡ್ತೀನಿ 14,000 15,000ಗೆ, ನಾನು ಅಲ್ಲಿ ಕೆಲಸ ಮಾಡ್ತೀನಿ ಇಲ್ಲಿ ಕೆಲಸ ಮಾಡ್ತೀನಿ ಅಂದ್ರೆ ದಯವಿಟ್ಟು ಬೆಂಗಳೂರು ಬರಕ್ಕೆ ಹೋಗ್ಬೇಡ್ರಿ. ಇಲ್ಲಿ ಬಂದು ನಾ ಬಿಸ್ನೆಸ್ ಮಾಡ್ತೀನಿ ಅನ್ನುವಂಗಿದ್ರೆ ಬೆಂಗಳೂರು ಬರ್ಬೇಕಷ್ಟ. ಹಾಗಾಗಿ ಒಟ್ಟ ನೌಕರಿ ಮಾಡುವಂಥ ಮನಸ್ಥಿತಿ ಐತಲ್ಲ, ಅದನ್ನ ಕಿತ್ತಾಕ್ಬಿಡ್ಬೇಕು ಅಷ್ಟ. ಮೊನ್ನೆ ನಮ್ಮೂರೊಳಗಡೆ ಹೋದಾಗ ನಮ್ಮ ರಿಲೇಟಿವ್ ಒಬ್ಬ ಹುಡುಗದಾನ, ಅವು ITI ಮಾಡ್ಕೊಂಡು ಅದು ಇದು ಬೆಂಗಳೂರಿಗೆ ಅಲ್ಲೇ ಇಲ್ಲೇ ಎಲ್ಲ ಸಿಕ್ಕಾಪಟ್ಟಿ ಆ ಕಡೆ ಈ ಕಡೆ ಕೆಲಸ ಮಾಡಿ ಬಂದ. ಆಮೇಲೆ ಏನು ಕೆಲಸ ಆಗಲಿಲ್ಲ, ವಾಪಸ್ 8,000 10,000ಗೆಲ್ಲ ಜೀವನ ನಡೆಯಂಗಿಲ್ಲ. ಆಮೇಲೆ ಬಂದು ಹಂಗೆ ಹಿಂಗಾಗಿ ಒಂದು 5-6 ವರ್ಷ ಆಯ್ತು, ಎಲ್ಲ ಮದುವೆ ಆಯ್ತು, ಒಂದು ಮಗುನೂ ಆಯ್ತು. ಹೊಳ್ಳಿ ಸದ್ಯಕ್ಕೆ ಏನಾಗಿತ್ತು ಅಂತಂದ್ರೆ ಅವ್ರ ಊರಿಂದ ಅವನ ಮನೆಯಿಂದ 1 ಕಿಲೋಮೀಟರ್ ದೂರ ಒಳಗಡೆ ಎಲ್ಲ ಸಿಕ್ಕಾಪಟ್ಟಿ ಎರಡು ಗಿಡ ಅದಾವ, ಎರಡು ಕಡೆ ನಡ್ಬಾಕ ಭಾರಿ ಒಳ್ಳೆ ಒಂದು ವಾತಾವರಣ ಐತಿ. ಅಲ್ಲೇ ಒಂದು ಅಂಗಡಿ ಹಾಕ್ಯಾನಿ ಸದ್ಯಕ್ಕೆ. ನಾವು ಮೊನ್ನೆ ಯಾವುದೋ ಒಂದು ಫಂಕ್ಷನ್ಗೆ ಹೋದಾಗ ಅವ್ನಿಗೆ ಭೇಟಿ ಆಗದ ಹೋದಿವಿ, ಮಾತಾಡಿದ್ವಿ, ಏನಪ್ಪ ಹೆಂಗೆ ನಡೀತದ ಅಂತೇಳಿ. ಅವ್ನು ಹೇಳ್ದ, ದಿವ್ಸಕ್ಕೆ 12 ಲೀಟ್ರದ ಚಾ ರೆಡಿ ಮಾಡಿ ಮಾರ್ತೀನಿ, ಆಮೇಲೆ ವಾಟರ್ ಬಾಟ್ಲಿ, ಆಮೇಲೆ ಎಳ್ನೀರ, ಏನು ಎಲ್ಲ ಎಳ್ನೀರು ಅಲ್ಲೇ ಲೋಕಲ್ ವೆಂಡರ್ಸಿಂದ ತೊಗೋತಾನ, ರೈತರ ಕಡೆಯಿಂದ ಅಲ್ಲೇ ಗಿಡದಾಗಿಂದ ತೊಗೊಳೋದು, ಅಲ್ಲೇ ಮಾರೋದು ಎಳ್ನೀರ, ಕೂಲ್ ಡ್ರಿಂಕ್ಸ, ಆಮೇಲೆ ಒಂದು ಸೈಡ್ ಸಿಗರೇಟ್ ಸೇದಾಕ ಒಂದು ಸಣ್ಣದೊಂದು ಲೊಕೇಶನ್, ಅದ್ರ ಜೋಡಿ ಚಾ. ಗಾಯ್ಸ್ ವಿಚಾರ ಮಾಡ್ರಿ, 12 ಲೀಟರ್ ಚಾ ಮಾರ್ತಾನಂತ ದಿವಸ. ಆಮೇಲೆ ನಾನು ಒಂದ್ 2-3 ಸಜೆಷನ್ ಕೊಟ್ಟನಾಗ ಹಿಂಗ ಹಿಂಗ ಸೇವಿಂಗ್ಸ್ ಮಾಡ್ಕೋ ಸ್ವಲ್ಪ ಅಂತೇಳಿ. ದಿವಸ 1,000 ರೂಪಾಯಿ ಪಿಗ್ಮಿ ತುಂಬ್ತಾನೆ. ಪಿಗ್ಮಿ ಅಂತಂದ್ರೆ ಗೊತ್ತಲ್ಲ ನಿಮ್ಗೆ, ದಿವಸ 1,000 ರೂಪಾಯಿ ಪಿಗ್ಮಿ ಅಂದ್ರ 30,000 ನೆಟ್ ಅಮೌಂಟ್ ಅವ್ನು ಉಳಿತ. ಆಮೇಲೆ ಬಾಕಿ ಖರ್ಚು ಐತಲ್ಲ ಡೈಲಿ ಹಾಲಿಗೆ ಅದಕ್ಕೆ ಇದಕ್ಕೆ ಎಲ್ಲ ಅಲ್ಲಿ ಅಂಗಡಿಯನ್ನು ತೆಗೆದು ಅಲ್ಲಿಂದ ಹಾಲು ತರೋದು ಅಲ್ಲೇ ಮಾಡೋದು.
ನೀವು ಸ್ವಲ್ಪ ವಿಚಾರ ಮಾಡ್ರಿ, ಬರೀ ಅದ ಡೈಲಿ ಇದೆ ವಿದೌಟ್ ಸ್ಟ್ರೆಸ್. ಮತ್ತೆ ಒಳ್ಳೆ ಮಧ್ಯಾಹ್ನ ಹೋಗಿ ಮನೆಗೆ ಊಟ ಮಾಡಿ ಬರ್ತಾನೆ, ಮತ್ತೆ ಒಳ್ಳೆ ರಾತ್ರಿ ಮನೆಗೆ ಹೋಗ್ತಾನೆ, ಹೆಂಡ್ರ ಮಕ್ಕಳ ಜೊತೆ ಮನ್ಯಾನ ಮಂದಿ ಜೊತೆ ಊಟ ಮಾಡ್ಕೊಂಡು ಆರಾಮಾಗಿ ನಿದ್ದೆ ಮಾಡ್ಕೊಂಡು ಫ್ರೀಡಮ್. ಅಂಗಡಿ ನಾಳೆ ಚಾಲೂ ಮಾಡ್ಬೇಕಾ, ಮೂಡಿತ್ತ ಮೈಂಡ್ ಸೆಟ್ ಇತ್ತು ಮಾಡೋದಿಲ್ಲ, ಇಲ್ಲ ಬಂದ್ ಮಾಡ್ಬಿಟ್ರೆ ಯಾರು ಏನು ಕೇಳಂಗಿಲ್ಲ, ಯಾಕೆ ಬಂದು ಯಾಕೆ ಮಾಡಾಕತ್ತಿ ಅಂತೇಳಿ. ಸೊ ನೀವು ನೆಟ್ ಅಮೌಂಟ್ 30,000 ನಾವು ಸೇವಿಂಗ್ಸ್ ಮಾಡತ್ತಾನಂದ್ರ ನೀವು ಹೇಳ್ರಿ, ಯಾರಪ್ಪ ಬೆಂಗಳೂರಾಗಿದ್ದವರು, ಯಾರು ದೊಡ್ಡ ದೊಡ್ಡ ನೌಕರಿ ಮಾಡಾಕತ್ತವ್ರು, ನೆಟ್ 30,000 ಯಾರು ಸೇವಿಂಗ್ಸ್ ಮಾಡತ್ತಾರ? ಸ್ವಲ್ಪ ವಿಚಾರ ಮಾಡ್ಬೇಕು. ಒಂದ ನೋಡಿದ ತಕ್ಷಣ ನನಗೊಂದು ಪಕ್ಕನ ತಲೆ ಒಳಗಡೆ ಬಂತಂದ್ರೆ, ಯಾಕೆ ನಮ್ಮ ಯುವಕರು ಯಾಕೆ ಈ ಥರ ಏನು ಮಾಡಬಾರ್ದು ಅಂತೇಳಿ. ಗುಜರಾತ್ ಒಳಗಡೆನೂ ಸೇಮ್ ಹಿಂಗ. ಗುಜರಾತ್ ಒಳಗಡೆ ಹೆಂಗೈತೆ ಅಂತಂದ್ರೆ ಅಲ್ಲಿ ಮೈಂಡ್ಸೆಟ್, ಜಾಬ್ ಮೈಂಡ್ಸೆಟ್ ಇರಂಗಿಲ್ಲ ಜನರಿಗೆ. ಏನೋ ಒಂದು ಸ್ವಲ್ಪ ದೊಡ್ಡವರಾದಿವ, MBA ಗಿಂಬಿ ಅದು ಇದು ಎಜುಕೇಶನ್ ಏನಾರು ಮಾಡ್ಕೋತಾರ, ಮಾಡ್ಕೊಂಡು ಒಂದು ಸಣ್ಣದಾಗಿರ್ತಕ್ಕಂಥ ಅವ್ರದ ಒಂದು ಏನೋ ಪ್ರೊಡಕ್ಷನ್ ತಯಾರು ಮಾಡುವಂಥ ಒಂದು ಪ್ಲ್ಯಾನ್ ಮಾಡ್ತಾರ ಅವ್ರು. ಸೊ ನಮ್ಮ ಮನಸ್ಥಿತಿ ನಾವು ಯಾವ ರೀತಿ ಬೆಳೆಸ್ಕೊತೀವಲ್ಲ ಆ ಥರ ಉಳಿತೈತಿ. ನಾವು ನೌಕರಿ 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 ಅಂತಂದ್ರೆ ನಾವು ಅಲ್ಲೇ ಪುಸ್ತಕದ ಹುಳ ಆಗ್ಬಿಡ್ತೀವಿ ಹೊರತ ಹೊರಗಡೆದ ನಾವು ಜಗತ್ತು ನೋಡೋಕ್ಕಾಗಿಲ್ಲ. ಹೊರಗಡೆ ಆದ್ರೆ ತಿರುಗೋದು ಮಾತ್ರ ಭಾರಿ ವೆರಿ ಇಂಪಾರ್ಟೆಂಟ್. ಹೊರಗೆ ತಿರುಗಬೇಕು. ಎಷ್ಟು ತಿರುಗ್ಬೇಕಂತಂದ್ರೆ ನಮ್ಗೆ ನಮ್ಮ ತಲೆ ಒಳಗಡೆ ಒಂದು ವಿಚಾರ ಹೋಗೋ ತನಕ ನಾವು ಹೊರಗೆ ತಿರುಗ್ಬೇಕು. ಸ್ವಲ್ಪ ಏನೋ ಆ ಕಡೆ ಈ ಕಡೆ ಅಡ್ಜಸ್ಟ್ ಮಾಡ್ಕೊಂಡು ಅಲ್ಲಿ ಇಲ್ಲಿ ಯಾರ ಫ್ರೆಂಡ್ಸ್ ಇರ್ತಾರ, ಬೆಂಗಳೂರು ಬರ್ರಿ, ಬಂದು ಒಂದು ವಾರ ಇರ್ರಿ ಇಲ್ಲಿ, ಆಮೇಲೆ ಸ್ವಲ್ಪ ತಿರುಗಾಡ್ರಿ, ಇಲ್ಲ ವಾತಾವರಣ ನೋಡ್ಕೊರಿ, ಏನು ಕತಿ ಹಂಗೆ ಎಲ್ಲಿ ಹಿಂಗೈತಿ ಜೀವನ. ಇದನ್ನ ನೋಡೋದ್ರಿಂದ ಏನಾಗ್ತದೆ ಅಂತಂದ್ರೆ ನಮ್ಮ ತಲೆ ಒಳಗಡೆ ನೂರೆಂಟು ವಿಚಾರಗಳು ಬರ್ತಾವೆ, ಹೆಂಗೆ ಮಾಡ್ಬೇಕಂತೇಳಿ. ಸೊ ನಮ್ಮ ಹುಡುಗಂದ ಒಂದ ನಾವು ಉದಾಹರಣೆ ಹೇಳಾಕತ್ತೀನಿ ಅಂತಂದ್ರೆ, ಅವನಿಗೆ ಸದ್ಯಕ್ಕೆ ಒಳ್ಳೆ ಲೈಫ್ ಲೀಡ್ ಮಾಡತ್ತಾನ, ಇನ್ ಫ್ಯೂಚರ್ ಒಳಗಡೆನು. ಆಮೇಲೆ ಅಂಗಡಿ ಬಾಡಿಗೆ ಎಷ್ಟು ಹೇಳ್ತೀನಿ ಕೇಳ್ರಿ, ವರ್ಷಕ್ಕೆ 30,000, ಒಂದು ವರ್ಷಕ್ಕೆ 30,000, ವರ್ಷಕ್ಕೆ 30,000 ಅಂಗಡಿ ಬಾಡಿಗೆ. ಒಂದು ಅಂಗಡಿ ಇಡೋದ್ರಿಂದ ಎಷ್ಟೊಂದು ಪ್ರಯೋಜನಗಳದಾವು ಅಂತೇಳಿ ನನಗೆ ಅನ್ಸ್ತದೆ. ಬರೀ ಸಣ್ಣ ಅಂಗಡಿ ಅದ ಒಂದು ಅಂತಲ್ಲ, ಚಾದ ಅಂಗಡಿನ ಅಂತಲ್ಲ, ಬೇರೆ ಯಾವ್ದಾದ್ರು ನೀವು ಮಾಡ್ಬೋದು. ಆದ್ರೆ ನಿಮ್ಮ ಲೊಕೇಶನ್, ಆಮೇಲೆ ನೀವು ಒಂದು ಮಾಡುವಂಥ ಶ್ರದ್ಧೆ ಹೆಂಗಂತಂದ್ರೆ, ಆ ಶ್ರದ್ಧೆ ಅನ್ನೋಕೆ ಒಂದು ಇನ್ನೊಂದು ಮಾತು ಹೇಳ್ತೀನಿ ಅಂತಂದ್ರೆ, ಮಾರ್ವಾಡಿಗಳು ನೋಡಿ ನಾವು ಶ್ರದ್ಧೆ ಕಲ್ಕೋಬೇಕು. ಅವ್ರ ಟೈಮ್ ಪಂಕ್ಚುಯಾಲಿಟಿ, ಆಮೇಲೆ ಏನು ಪರ್ಸಿಸ್ಟೆನ್ಸ್ ಅಂತ ಏನು ಕರೀತಾರ ಅದಕ್ಕೆ, ಒಂದು ನಿರಂತರತೆ. ಯಾವ ರೀತಿ ನಿರಂತರತೆ ಅವ್ರದ್ದು, ಒಂದು ಜಾಗ ನೋಡಿ ಅವ್ರು ಅಂಗಡಿ ಹಾಕ್ಬಿಡ್ತಾರೆ. ಅಂಗಡಿ ಹಾಕಿದ ತಕ್ಷಣ ಏನಾಗ್ತೈತೆ ಅಂತಂದ್ರೆ, ಅವ್ರು ಬೆಳಿಗ್ಗೆ 6 ಗಂಟೆಗೆ ಅಂಗಡಿ ಓಪನ್ ಮಾಡಿ ರಾತ್ರಿ 9 ಗಂಟೆ ಅಂಗಡಿ ಕ್ಲೋಸ್ ಮಾಡೋದು ಅವರ ಒಂದು ಪದ್ಧತಿ. ಅವ್ರು ಮಧ್ಯಾಹ್ನ ಬಂದ್ ಮಾಡಂಗಿಲ್ಲ, ಯಾವಾಗ ಬಂದ್ ಮಾಡಂಗಿಲ್ಲ. ಇದನ್ನ ಕಂಟಿನ್ಯೂಸ್ ಆಗಿ ಮಾಡ್ತಾರೆ ಅವ್ರು, ಒಂದು ದಿನ ಚಾಚು ತಪ್ಪಲಾರ್ದ ಮಾಡ್ತಾರೆ. ಸೊ ಹಂಗಾಗಿ ಕಸ್ಟಮರ್ಸ್ ಅವ್ರು ಬಂದೇ ಬರ್ತಾರೆ, ಇವತ್ತಲ್ಲ ನಾಳೆ ಕಸ್ಟಮರ್ಸ್ ಬಂದೇ ಬರ್ತಾರೆ. ಇದು ಮಾರ್ವಾಡಿಗಳದೊಂದು ಅವ್ರದ್ದು ಟೈಮ್ ಪಂಕ್ಚುಯಾಲಿಟಿ, ಅವ್ರು ಭಾರಿ ವೆರಿ ವೆರಿ ಸ್ಟ್ರಿಕ್ಟ್ ಅವ್ರು ಈ ವಿಷಯದೊಳಗಡೆ. ಹಿಂಗಾಗಿ ಅವ್ರು ನೋಡಿ ನಾವು ಕಲಿಬೇಕಷ್ಟ. ಇಲ್ಲ ಇವತ್ತು 9 ಗಂಟೆ ಚಾಲೂ ಮಾಡೀನಿ, ನಾಳೆ 10 ಗಂಟೆಗೆ ಆತು, ಆಮೇಲೆ ಒಂದು ದಿವ್ಸ ರಜೆ ಮಾಡೀನಿ, ಆಮೇಲೆ ದೋಸ್ತರ ಜೋಡಿ ಅಲ್ಲಿ ಹೋದ್ನಿ ಇಲ್ಲಿ ಹೋದ್ನಿ ತಿರ್ಗ್ಯಾಡಕ, ನೋ ಎಕ್ಸ್ಕ್ಯೂಸ್. ಟೈಮ ಮಾಡ್ಬೇಕಾ ಮಾಡ್ಬೇಕು, ಇಂಥ ದಿನ ರಜೆ ಮಾಡಬೇಕು, ಒಂದು ದಿನ ರಜೆ ಮಾಡಬೇಕು, ಏನೋ ಕೆಲಸ ಇದ್ರೆ ಅರ್ಜೆಂಟ್ ಇದ್ರೆ. ಇಲ್ಲ ಅಂತಂದ್ರೆ ನಿಮ್ಮ ಎಲ್ಲ ಫೋಕಸ್ನು ಅದ್ರ ಮೇಲೆ ಮಾಡಬೇಕು. ಸುಳ್ಳ ಅದ ಇದ ಅಂತೇಳಿ ನಾಟಕ ಮಾಡಿದ್ರೆ ಏನಿಲ್ಲ. ಈಗ ಬರ್ತಾ ಇಲ್ಲಿ ಯಾರ್ಯಾಗ ಒಬ್ಬವ ಸೆಕ್ಯೂರಿಟಿ ಅದಾವ, ಸೆಕ್ಯೂರಿಟಿ ನಾನು ಮಾತಾಡ್ಕೊತ ಬನ್ನಿ. ಈಗ ಪ್ರೈವೇಟ್ ಸೆಕ್ಯೂರಿಟಿ ಅದ, ತೋರಿಸ್ತೇನೆ ನಿಮ್ಗೆ ಅಲ್ಲಿ ಹೋಗ್ಬೇಕಾದ್ರೆ. ಸರ್ ಏನು ಮಾಡಂಗಿಲ್ಲ, ಇಲ್ಲಿ ನಿಂತು ಬಿಡ್ತಾನ ಅಷ್ಟೇ ಇಲ್ಲಿ. 18-20 ಸಾವಿರ ಭಾಳ ಮ್ಯಾಕ್ಸಿಮಮ್ 20,000 ಕೊಡ್ತಾರ. ಆದ್ರೆ ಅವನ 20,000ಕ್ಕೆ ಅವನ ಇಡೀ ಜೀವನನ ಮಾರ್ಕೋತಾನ, ಎಲ್ಲ ಇರ್ತೈತಿ. ಈಗ ನಮ್ಮ ಕರ್ನಾಟಕದಾಗ ಹೇಳ್ಬೇಕಂತಂದ್ರೆ ಅಂಥ ಕೆಟ್ಟ ಪರಿಸ್ಥಿತಿ ಇದ್ದ ಯಾರು ಇರಂಗಿಲ್ಲ. ಎಲ್ಲರೂ ಮನೆಯೊಳಗಡೆ ಮಿನಿಮಮ್ 2ರಿಂದ 3 ಎಕರೆ ಜಮೀನು ಇರ್ತೈತಿ. 2ರಿಂದ 3 ಎಕರೆ ಜಮೀನು 100% ಇರ್ತೈತಿ. ಸ್ವಲ್ಪ ಹೋಗ್ರಿ ನೀವಲ್ಲಿ ಜಮೀನಿಗೆ ಹೋಗಿ ಸ್ವಲ್ಪ ತಲೆ ಓಡಿಸ್ರಿ, ವಿಚಾರ ಮಾಡಿ ಏನು ಮಾಡಬಹುದು ಅಂತೇಳಿ. ಏನು ಮಾಡಬಹುದು ಮೊಬೈಲ್ ಕೆಳಗಡೆ ಇಟ್ಟು ವಿಚಾರ ಮಾಡ್ಬೇಕು. ಮೊಬೈಲ್ ಕೆಳಗಡೆ ಇಟ್ಟು ನೀವು ವಿಚಾರ ಮಾಡಿದಾಗ ನೂರೆಂಟು ವಿಚಾರಗಳು ನಿಮ್ಮ ತಲೆ ಒಳಗಡೆ ಬರ್ತಾವ, ಏನು ಮಾಡಬಹುದು ಅಂತೇಳಿ. ಬಂದ್ಕೂಲಿ ಹೆಂಗಾಗ್ಬಿಟ್ಟದಂದ್ರೆ ನಮ್ಮ ಮನ ಪರಿಸ್ಥಿತಿ, ನಮ್ಮ ತಲೆಗೆ ವಿಚಾರ ಮಾಡೋ ಶಕ್ತಿನ ಕಡಿಮೆ ಆಗ್ಬಿಟ್ಟದ. ಎಲ್ಲ ವಿಚಾರ ಇಲ್ಲಿ ಮೊಬೈಲ್ದಾಗ ಹೊಂಟ್ಬಿಡತ್ತೆ, ಮೊಬೈಲ್ದಾಗ ರೀಲ್ಸ್ ತಿಕ್ಕೋದ್ರಾಗ ಹೊಂಟ್ಬಿಡತ್ತೆ. ಸ್ವಲ್ಪ ಮೊಬೈಲ್ ಸೈಡ್ ಇಟ್ಟು ಯೋಚನೆ ಮಾಡ್ಬೇಕಷ್ಟ. ನಮ್ಮ ತಲೆ ಐತಲ್ಲ ಸಿಕ್ಕಾಪಟ್ಟಿ ವೆರಿ, ನಿಮ್ಗೆಲ್ಲ ಗೊತ್ತಿದ್ದಂಗೆ ಭಾಳ ಸ್ಟ್ರಾಂಗ್ ಐತಿ. ಅದ್ರೊಳಗಡೆ ನೀವು ಹುಡುಕ್ಬೇಕು, ಸ್ವಲ್ಪ ವಿಚಾರ ಮಾಡ್ಬೇಕು. ನಾ ಹೇಳ್ದಂಗೆ ಅಲ್ಲಿ ದುಡ್ಡು ಗಳಿಸ್ಲಿಕ್ಕೆ ನೂರಾರು ಸಾವಿರಾರು ದಾರಿಗಳದಾವ, ಬಟ್ ಅದನ್ನ ಹುಡ್ಕುವಂಥ ಕಲೆ ಬರ್ಬೇಕಷ್ಟ. ನೀ ಏನು ಮಾಡ್ತಿ, ದೊಡ್ಡ ದೊಡ್ಡ ಮಾತು ಹೇಳಾಕತ್ತಿ ಅಂತಂದ್ರ ಅದಕ್ಕೆ <laughs> ನೋ ಆನ್ಸರ. ನಾ ಏನು ಹೇಳಾಕತ್ತೀನಿ, ನಾ ಒಂದು ಅನುಭವ ಐತಿ ನಾನು ಹೇಳಾಕತ್ತೀನಿ. ನಾವು ಸಿಕ್ಕಾಕೊಂತೀವಿ ಒಂದು ಸರ್ಕಾರಿ ನೌಕರಿ ಒಳಗಡೆ ಸಿಕ್ಕಾಕೊಂಡು, ಸರ್ಕಾರಿ ನೌಕರಿ ಮನೆ ಪರಿಸ್ಥಿತಿ ಹೆಂಗಿರ್ತಂತಂದ್ರ ಎತ್ ತೆರಿಗೆಲ್ಲ ಎತ್ ಏನಂತಾರ ಅದಕ್ಕೆ, ಏನೋ ಬೇರೆ ಹೇಳಾಕತ್ತಾರ ಗೊತ್ತಾಗ್ಲಿಲ್ಲ. ಏನ್ ಹೇಳ್ತಾರ ಅಂದ್ರ ಒಂಥರ ಲಾಕ್ ಆಗಿಬಿಟ್ಟು ನಾವು ಆಲ್ರೆಡಿ ಏನು ಗೌರ್ಮೆಂಟ್ ಜಾಬ್ ಒಳಗಡೆ ಇರ್ತೀವಲ್ಲ, ಆಲ್ರೆಡಿ ಲಾಕ್ಡ್. ನೀವು ಏನೂ ಮಾಡೋಕ್ಕಾಗಂಗಿಲ್ಲ. ನಿಮಗೆ ಚೇಂಜ್, ನಿಮಗೆ ನಿಮ್ಮ ಸ್ಯಾಲ್ರಿ ಎದಕ್ಕೆ ಕೊಡ್ತಾರಪ್ಪ ಅಂತಂದ್ರೆ ನಿಮ್ಮ ಕನಸುಗಳಿಗೆ ಕೊಡ್ತಾರೆ ಸ್ಯಾಲ್ರಿ. ನಿಮ್ಮ ಕನಸುಗಳನ್ನ ಸೈಡ್ ಹಾಕ, ನಿಮ್ಮ ಆಸೆ ಆಕಾಂಕ್ಷೆಗಳನ್ನ ಸೈಡ್ ಇಟ್ಟು ನಾವು ಹೇಳ್ದಂಗೆ ಕೇಳ್ರಿ ಅನ್ನೋ ಉದ್ದೇಶದಿಂದ ನಿಮಗೆ ಸ್ಯಾಲ್ರಿ ಬರ್ತೈತಿ, ನಿಮ್ಮ ಸ್ಯಾಲ್ರಿ ಅದು ಕೊಡ್ತೈತಿ ಡಿಪಾರ್ಟ್ಮೆಂಟ್ ಅಂತೇಳಿ ತಿಳ್ಕೊಬೇಕು ಅಷ್ಟೇ. ಸೊ ಬಸ್ ಭಾಳ ಆತವ ಅಂತ ಅನಿಸ್ತೀನಿ. UP ಬಿಹಾರದವರೆಲ್ಲ ನಮ್ಮ ಕಡೆ ಬರ್ತಾರ, ಅವ್ರ ಬಗ್ಗೆ ಒಂದ್ ಎರಡು ಮಾತು ಹೇಳಕ್ ಇಷ್ಟಪಡ್ತೀನಿ. UP ಬಿಹಾರದವ್ರು ಹೆಂಗೈತೆ ಅಂತಂದ್ರೆ ವಾತಾವರಣ ಅಲ್ಲಿ ನಿಜವಾಗ್ಲೂ ವಾತಾವರಣ ಅಲ್ಲಿ ಇಲ್ಲ. ಯಾವುದೇ ಒಂದು ನೀ ಅಂಗಡಿ ಇಟ್ಟರೆ ನೋಡಿ, ಅಂಗಡಿ ಒಳಗಡೆ ನೊಣ ಹೊಡಿತಾವ, ಖರೀದಿ ಮಾಡೋರಂಗಿಲ್ಲ. ಯಾಕಂದ್ರೆ ಅಲ್ಲಿ ಅಷ್ಟೊಂದು ಬಡತನ, ಆಮೇಲೆ ಭಾಳ ಪರಿಸ್ಥಿತಿ ಗಂಭೀರ ಇರೋದ್ರಿಂದ ಅಲ್ಲಿ ಯುವಕರು ಬಂದು ಇಲ್ಲೆಲ್ಲ ಬಂದ ಕೆಲಸ ಮಾಡ್ತಾರ ಆಸ್ ಅ ಲೇಬರ್ ಆಗಿ. ನೀವು ತೋರಿಸ್ತೀನಿ, ಸಿಕ್ಕಾಪಟ್ಟೆ ಜನ ಕುಂತ್ಕೊಂಡ್ರ. ಸೊ ಅವರಿಗೆ ನಮಗೆ ಟ್ಯಾಲಿ ಮಾಡುವಂಥದ್ದಿಲ್ಲ. ಬೇರೆ ರಾಜ್ಯದವರೆಲ್ಲ ಬಂದು ನಮ್ಮ ರಾಜ್ಯದಾಗ ಡೆವಲಪ್ ಆಗತ್ತಾರ ಅಂತಂದ್ರೆ ನಾವು ಇಲ್ಲಿ ಇದ್ಕೊಂಡು ಯಾಕೆ ಮಾಡೋಕ್ಕಾಗಬಾರ್ದು? ರಾಜಸ್ಥಾನದವ ಬಂದ ಇಲ್ಲಿ ಒಂದು ಅಂಗಡಿ, ಸಣ್ಣ ಅಂಗಡಿ ಇಟ್ಕೊಂಡ ಅವನ ಡೆವಲಪ್ ಆಗ್ತಾನ, ಇದ್ದೂರಾಗ ಅಲ್ಲೇ ಜಾಗ ತಗೋತಾನ, ಅದೇ ಜಾಗದಾಗ ಕೆಳಗಡೆ ಅಂಗಡಿ ಹಾಕ್ತಾನ, ಮ್ಯಾಲ ಮನಿ ಕಟ್ತಾನ, ವಿದೌಟ್ ಬಾಡಿಗೆ ಅವ ಬದುಕ್ತಾನಂತಂದ್ರ ನಾವು ಯಾಕೆ ಆಗ್ಬಾರ್ದು ಇದ ಸ್ಟೇಟ್ ಒಳಗಡೆ ಇಟ್ಕೊಂಡ? ನಾನು ಹೇಳ್ತೀನಿ, ಇಂಥ ಸಿಕ್ಕಾಪಟ್ಟಿ ಲಕ್ಷ ಲಕ್ಷ ಯುವಕರ ಬೆಂಗಳೂರು ಸಿಗ್ತಾರ. ಅದಕ್ಕೆ ಸ್ವಲ್ಪ ನೋಡ್ಬೇಕಷ್ಟೇ. ಇವರು ನಮ್ಮ ಲೇಬರ್ ಪಾರ್ಟಿ, UP Bihar Rajasthan ಕಡೆಯಿಂದ. ರಾಜಸ್ಥಾನದವ್ರು ಭಾಳ ಕಡಿಮೆ, UP ಬಿಹಾರದವ್ರು, ಛತ್ತೀಸ್ಗಢ, ಜಾರ್ಖಂಡ್ದವ್ರು ಜಾಸ್ತಿ.
ಸೊ ಇವತ್ತಿನ ಈ ಮಾತುಕತೆ ಇಷ್ಟಿರಲಿ. ನಾನು ಇನ್ನೂ ಸ್ವಲ್ಪ ಇದ್ರ ಮೇಲೆ ಕೆಲಸ ಮಾಡ್ತೇನೆ. ನಿಮ್ಮ ಒಂದು ಅಭಿಪ್ರಾಯ ತಿಳ್ಕೊಂಡ ಏನಂತಂದ್ರೆ ಯಾವ ರೀತಿ ಮಾಡ್ಬೋದು, ಏನು ಮಾಡ್ಬೋದು ಅನ್ನೋ ಕೆಲವೊಂದಿಷ್ಟು ಏನಾದರೂ ನನ್ನ ಕಡೆಯಿಂದ ನನ್ನ ತಲೆ ಒಳಗಡೆ ಏನಾದ್ರು ವಿಚಾರಗಳು ಬಂದು ಅಂತಂದ್ರೆ ನಾನು ಇಮಿಡಿಯೇಟ್ ಅವನ್ನೆಲ್ಲ ಶೇರ್ ಮಾಡ್ಕೋತೀನಿ. ಇಂಥವ ವಿಚಾರಗಳನ್ನ ಸ್ವಲ್ಪ ನೋಡ್ಬೇಕಷ್ಟ. ನಾವು ನೋಡಿ ಅನಲೈಸ್ ಮಾಡಿ ಅವ್ನ ಕಲಿತ್ಕೊಂಡು ಏನಾದರೂ ಮಾಡುವಂಥದ್ದು. ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದು ಅವಶ್ಯಕತೆ ಇಲ್ಲ. ಸ್ವಲ್ಪ ಇನ್ವೆಸ್ಟ್ಮೆಂಟ್ ಒಳಗಡೆ ಕೆಲಸ ಮಾಡ್ಬೋದು. ನಾವು ಸ್ಟಾರ್ಟಿಂಗ್ ಏನು ಬಿಸ್ನೆಸ್ ಮಾಡ್ತೀವಿ ಅಂತಂದ್ರೆ ನಮ್ಗೆ ದೊಡ್ಡ ಒಂದು ಆಫೀಸ ಬೇಕು, ದೊಡ್ಡದೊಂದು ಹೈ ಕ್ಲಾಸ್ ಒಂದು 50,000 ರೂಪಾಯಿ ಚೇರ್ ಬೇಕು, ಅದ್ರ ಮೇಲೆ ಕೂತ್ ನಾನು ಲ್ಯಾಪ್ಟಾಪ್ ಇಟ್ಕೊಂಡು ಕೆಲಸ ಮಾಡ್ಕೊಳ್ಳೋ ಕೆಲಸ ಇಲ್ಲ. Have to work as a labour. ನೀವು ಲೇಬರ್ ಆಗಿ ಕೆಲಸ ಮಾಡಬೇಕು. ನಿಮ್ಮ ಒಂದು ಇಂಡಸ್ಟ್ರಿ ಒಳಗಡೆ ನಿಮ್ದು ಒಂದು ಏನು ಮಾಡ್ತೀರಿ ಬಿಸ್ನೆಸ್, ಅದ್ರೊಳಗಡೆ ನೀವು ಆ್ಯಸ್ ಅ ಲೇಬರ್ ಆಗಿ ಕೆಲಸ ಮಾಡ್ಬೇಕು ಫಸ್ಟ್. ಅಂದಾಗ ಹಿರಿಯರು ಹೇಳ್ತಾರಲ್ಲ, ಆಳ ಏನದು, ಆಳಾಗಿ ದುಡಿ ಅರಸನಾಗಿ ಉಣ್ಣು ಅನ್ನುವಂಥ ಒಂದು ಪರಿಸ್ಥಿತಿ ಮಾಡ್ಕೋಬೇಕಷ್ಟ. ಎಕ್ಸ್ಪೆಕ್ಟೇಷನ್ ಭಾಳ ಕಡಿಮೆ ಇಟ್ಕೋಬೇಕು. ಎಕ್ಸ್ಪೆಕ್ಟೇಷನ್ ಭಾಳ ಕಡಿಮೆ ಇಟ್ಕೋಬೇಕು, ಕೆಲಸ ಮಾಡಬೇಕು. ಸಕ್ಸಸ್ 100% ಅಂತೇಳಿ ನನ್ನ ಅಭಿಪ್ರಾಯ. ಬಟ್ ಲಿವ್ ವಿದೌಟ್ ಎಕ್ಸ್ಪೆಕ್ಟೇಷನ್ಸ್ ಅಂತ ನನ್ನ ಅಭಿಪ್ರಾಯ. ಆದ್ರೆ ಇನ್ನೊಂದು ಹೇಳ್ತೀನಿ ಅಂತಂದ್ರೆ ಕನಸುಗಳನ್ನ ಕಾಣಬೇಕು, ದೊಡ್ಡ ಕನಸು ಕಾಣ್ಬೇಕು ನಾವು. ನಮ್ಮ ಕಡೆಯಿಂದ ಆಗ್ಲಿಕ್ಕಂದ್ರೆ ಅಷ್ಟ ಲ್ಯಾಂಡ್ ರೋವರ ಖರೀದಿ ಮಾಡೋಣಲ್ಲ ಒಂದ್ಸಲ, ಡಿಪೆಂಡರ ಖರೀದಿ ಮಾಡೋಣ ಒಂದ್ಸಲ ಅಂತೇಳಿ ಈ ಕಾನ್ಫಿಡೆಂಟ್ ನಮ್ಮೊಳಗಡೆ ಬರಲಿ. ಆಮೇಲೆ ಏನಾದರೂ ಮಾಡಕ್ಕೆ ಪ್ರಯತ್ನ ಮಾಡಬೇಕು, ಮಾಡ್ರಿ ಅಷ್ಟೇ ಹೇಳ್ತೀನಿ. ತಲೆ ಕೆಡಿಸ್ಕೊಡ್ರಿ ಅದ್ರ ಬಗ್ಗೆ, ಸಣ್ಣ ಸಣ್ಣ ವಿಚಾರ ಬಗ್ಗೆ ತಲೆ ಕೆಡಿಸ್ಕೊಡ್ರಿ. ನೌಕರಿ ಬಗ್ಗೆ ಒಟ್ಟ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಇನ್ನೂ 100 ಸಲ ಅಂದ್ರೆ 1000 ಸಲ ಹೇಳ್ತೀನಿ, don't think about jobs. Job ಅಂದ್ರೆ ನಮ್ಮೂರ್ ಕಡೆ ಹೇಳ್ತಾರಲ್ಲ ಒಂದ್ ಕಡೆ ಏನಂತ, ಜೀತ ಜೀತ ಇದ್ದಂಗ. ಹಿಂದಿನ ಹಿರಿಯರ ಹಿಂದಿನ ಕಾಲಮಾನದಾಗ ಜೀತ ಪದ್ಧತಿ ಇರ್ತೈತೆ. ಜೀತ ಪದ್ಧತಿ ಹೆಂಗಂದ್ರ, ವರ್ಷಕ್ಕೆ ಒಂದ್ ಚೀಲ ಜೋಳ ಏನ, ಆಮೇಲೆ ವರ್ಷಕ್ಕೆ ಒಂದ್ ಚೀಲ ಜೋಳ ಕೊಡ್ತೀವಿ, ಊಟ ವಸ್ತಿ ಎಲ್ಲ ವಸ್ತಿ ನಿಮ್ಮ ಮನ್ಯಾಗ, ಊಟ ನಮ್ಮ ಮನ್ಯಾಗ, ಇಲ್ಲ ವಸ್ತು ಅವ್ರ ಕಡೆ ಇರ್ತೈತೆ. ಇದು ಜೀತ ಪದ್ಧತಿ. ಆ ವರ್ಷ ಪೂರ್ತಿ ಅವ್ರ ಮನ್ಯಾಗ ದುಡಿಯುವಂತ ಒಂದು ಪ್ರವೃತ್ತಿ ಅವಾಗಿತ್ತು. ಈಗ ಅದ ನೌಕರಿ ಅಂದ್ರೆ ಅದ ತಿಂಗಳಿಗೆ ಸ್ಯಾಲ್ರಿ ಕೊಡ್ತೀವಿ, ನಾ ಹೇಳ್ದಂಗೆ ಕೇಳ್ಕೊತ ಹೋಗು, that's it. ಅದ ಸ್ವಲ್ಪ ಅಪ್ಡೇಟ್ ಆಗೈತೆ ಅಷ್ಟೇ. So whatever it will be, ನಾ ಹೇಳಿದ್ದನ್ನ ನಿಮ್ಗೆ ಸ್ವಲ್ಪ ಅರ್ಥ ಆಗೈತೆ ಅಂತ ಅನ್ಕೊಂತೀನಿ. ಹೆಚ್ಚು ಕಡಿಮೆ ಏನಾದರೂ ಅನ್ಸಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಇದೇ ರೀತಿ ಮುಂದಿನ ಯಾವುದೇ ಬೇರೆ ವಿಷಯ ಒಳಗಡೆ ಮಾತಾಡೋಣ ಅಂತ.